ಇಷ್ಟು ದಿವಸ ಹಬ್ಬ ಮಾಡಿಲ್ಲ ಅಣ್ಣ ಪ್ರೈಸ್ಗೆ, ಇನ್ನು ಮೇಲೆ ಮಾಡೋದು ಪ್ರೈಸ್ಗೆ ಅಣ್ಣ ಅನ್ಸಿತ್ತಣ್ಣ. ಜೀವನನೇ ಸಾಕಾಗಿತ್ತು.
ಸಾಕು.
ಇಲ್ಲಿಂದ ಹಿಡಿದು ಇಷ್ಟಿದ್ದ ಓಪನ್ ಆಗಿತ್ತಣ್ಣ ಇದು.
ಹಾಂ ಹಾಂ
ಅಲ್ಲಿ ಇಲ್ಲಿ ಪಕ್ಕಿ ಏ ಒಂದು ಉಳ್ದಿಲ್ಲ ಅಣ್ಣ. ಎತ್ತು ಅಂದ್ರೆ ಒಂದು ಐದಾರು ಇದು ಬಂದಾಗಿಂದ ಅಂದ್ರೆ ಏಳು ವರ್ಷಕ್ಕೆ ಏಳು ಚೇಂಜ್ ಮಾಡ್ಯಾವಣ್ಣ ಇದು. ಈಗಿನ ಮಾತ್ರ ಅಣ್ಣ ಯಾರು ಬಂದ್ರು ನಾವು ಸಾಲ ಹೊಡಿಯಲ್ಲ ಅಣ್ಣ, ಶಡ್ಡೆ ಹೊಡಿಯೋದು.
ಸಲಾಮ್.
ಇದಿರೋ ಗಂಟ ಯಾವನ್ಗೂ ಕ್ಯಾರೆ ಮಾಡಲ್ಲ ಅಣ್ಣ ನಾವು.
ಹ್ಮ್ ಹ್ಮ್
ಇದ್ರಿಗೆ ಬಂದು ಮಾತಾಡ್ತಾನಲ್ಲ ಅದು ಅಪ್ಪ ಹುಟ್ಟಿದ್ ಮಾತಣ್ಣ, ಇದ್ರಿಗೆ ಬಂದು ಮಾತಾಡ್ಬೇಕು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗ ಇಲ್ಲಿ ಒಂದು ಹತ್ತು ಜನ ಹುಡುಗ ನಿಲ್ಸ್ಬಿಟ್ಟಣ, ಸಣ್ಣ ಹುಡುಗ ಹಿಡ್ಕೊಂಡ್ಬಿಟ್ಟಣ ಇದನ್ನ.
ಹಾಂ ಹಾಂ ಹಾಂ
ನಾವು ಮಾರಕ್ ರೆಡಿ ಅವಾಗ ಒಟ್ಟೆ ಹೆಸರು ಮಾಡ್ಬೇಕಪ್ಪ. ಒಂದ್ ದಿವಸ ಕರ್ನಾಟಕದಾಗ ಒಮ್ಮೆರ ನಿದ್ದಿಗೆಡ್ಸ್ಬೇಕು ಯಾರಾದ್ರ ಗೊತ್ತಾಗ್ಬಿಡ್ತಣ. ನಾವು ಪೈಲ್ವಾನ್ರ ಪೈಲ್ವಾನ್ರಿಗೆ ಹೆದರಿ ಹೋರಿ ಕಟ್ಟಿಲ್ಲ, ಪೈಲ್ವಾನ್ರ ಹೆದರ್ಸಂತ ಹೋರಿ ಕಟ್ಟೈತಿ, ಇದಕ್ಕೆ ಏನ್ ತಾಲೀಮ ಬೇಡ. ಹಬ್ಬ ಮಾಡ್ಬೇಕ, ಅವ್ರ ಅಪ್ಪನಾಗ ಹಬ್ಬ ಮಾಡ್ಬೇಕು, ಇಲ್ಲ ಅಂತ ಮುಕ್ಳಿ ಮುಚ್ಕೊಂಡು ಮನೆ ಕಟ್ಕೋಬೇಕು.
ಹ್ಮ್ ಹ್ಮ್
ಹ್ಮ್ ಹ್ಞೂ ಅಂದ್ರೆ ನಾವು ಸಂಜೆ ಮಟ ಬಿಡೋದ್ರೆ ಬಿಡ್ತೇವೆ, ಅದ್ರ ಜೀವದ ಮೇಲೆ ಅದಕ್ಕೆ ಆಸೆ ಇಲ್ಲ.
ಹಾಂ ಹಾಂ
ಹಬ್ಬ ಅಂದ್ರೆ ಅದ್ರ ಜೀವದ ಮೇಲೆ ಅದಕ್ಕೆ ಆಸೆ ಇಲ್ಲ. ಇನ್ನು ಅದಕ್ಕೆ ಅದ್ರ ಎಷ್ಟು ತೂಕ ಐತಲ್ಲ ಅಷ್ಟು ದುಡ್ಡು ಹಾಕ್ತಾನೆ ಅಂದ್ರೆ ಇನ್ನು ಆ ಸಿಚುವೇಶನ್ ನಾವು ಅದು ಬಂದ್ರು ನಾವು ಕೊಡಲ್ಲ.
ಹಾಂ ಹಾಂ
ಎದುರುಗಡೆ ಇರೋ ಹಣೆ ಬರ ಹೆಂಗ್ ಬರಿಬೇಕು ಅನ್ನೋದು ಇದು ಗೊತ್ತಿರೋದಕ್ಕೆ ಇದಕ್ಕೆ ಬ್ರಹ್ಮ ಅಂತ ಇಟ್ಟಿರೋದು.
ಹ್ಮ್ ಹ್ಮ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ರಿ, ಹೋರಿ ಹೆಸರು ಕೂಡ ಹಾಕಿದ್ರಿ, ವಾಸನದ ಬ್ರಹ್ಮ ಯಾವಾಗ ಮಾಡ್ತೀರಾ ಅಂತ. ನಿಮ್ಮ ಅಪೇಕ್ಷೆ ಮೇರೆಗೆ ಇವತ್ತು ವಾಸನದ ಬ್ರಹ್ಮ ಮುಂದಿದ್ದೀವಿ. ತುಂಬಾ ಜನರ ಕಮೆಂಟ್ ಆಧಾರದ ಮೇಲೆ ಬಂದಿರುವಂತ ಹೋರಿ ಅಥವಾ ನಾವಾಗೆ ಪಿಕ್ ಮಾಡಿರೋದು ಆ ಥರ ಯಾವುದೂ ಇಲ್ಲ. ನಿಮ್ಮ ಅಪೇಕ್ಷೆ ಮೇರೆಗೆ ನಿಮ್ಮ ಹೋರಿ ಜೊತೆ ನಾವು ಬಂದಿರೋದಷ್ಟೇ. ಅಖಾಡದಲ್ಲಿ ಪ್ರತಿಯೊಬ್ರು ನೋಡಿರ್ತೀರಾ ವಾಸನದ ಬ್ರಹ್ಮ ಅಂದ್ರೆ ಏನು ಅಂತ. ಅಖಾಡದಿಂದ ಹೊರತುಪಡಿಸಿ ಅಖಾಡದಲ್ಲಿ ಓನರು ಅವ್ರ ಪ್ರ ಪ್ರತಿಯೊಂದು ಒಂದು ಹೇಗಿರುತ್ತೆ, ಅಖಾಡದಿಂದ ಹೊರಗೆ ಬಂದ್ರೆ ಹೋರಿ ಹೇಗಿರುತ್ತೆ, ಅದ್ರ ಚಟುವಟಿಕೆ ಹೇಗಿರುತ್ತೆ, ಓನರ್ ಅದ್ರ ಬಗ್ಗೆ ಏನ್ ಹೇಳ್ತಾರೆ, ದೀಪಾವಳಿ ಹಬ್ಬದ ಬಗ್ಗೆ ಏನ್ ಹೇಳ್ತಾರೆ, ಪ್ರತಿಯೊಂದನ್ನು ತಿಳಿಸೋ ಅಂತ ಪ್ರಯತ್ನಕ್ಕೋಸ್ಕರ ಈ ಚಾನಲ್ ತೆಗ್ದಿರೋದು. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವು ನೋಡಿರೋ ವಾಸನದ ಬ್ರಹ್ಮ ಅಥವಾ ತಿಳ್ಕೊಂಡಿರೋದು ಏನಾಗಿರ್ಬೋದು ಅಥವಾ ಇವತ್ತು ಏನ್ ಹೇಳ್ತಾರೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಸುಮ್ಮನೆ ಸುಮ್ಮನೆ
ಆದಷ್ಟು ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬ್ರದರ್, ನಿಮ್ಮ ಹೆಸರು?
ನಮ್ಮ ಹೆಸರು ಕರ್ಬಸ್ ಅಂತ ಅಂದ.
ಕರ್ಬಸ್ಸು ಅಂತ.
ಹಾಂ,
ಯಾಕೆ ಬೇಕು ಬ್ರದರ್ ಈ ಹೋರಿ ಹಬ್ಬ ಅನ್ನೋದು?
ಯಾಕೆ ಬೇಕಂದ್ರೆ ನಾಲ್ಕು ಜನಕ್ಕೆ ನಾವು ಏನು ಅನ್ನೋದು ಗೊತ್ತಾಗ್ಬೇಕು, ನಾಲ್ಕು ಜನ ನಮ್ಮನ್ನು ಗುರ್ತಿಸ್ಬೇಕಂದ್ರೆ ಬೇಕು ಹೋರಿ ಹಬ್ಬ.
ಹ್ಮ್ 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 ಅಲ್ಲ, ಅಂದ್ರೆ ತುಂಬಾ ಆಪ್ಷನ್ ಇತ್ತು ಈಗ.
ಹಾಂ, ಆಪ್ಷನ್ ಇತ್ತು ಅಂದ್ರೆ ನಮ್ಮ ಹತ್ರ ಎಷ್ಟು ಬೇಕಷ್ಟು ಹೊಲ ಇರ್ಬೋದು, ಜಮೀನು ಇರ್ಬೋದು, ದುಡ್ಡು ಇರ್ಬೋದು, ಯಾರು ಗುರ್ತಿರ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಯಾರಾದ್ರೂ ಯಾರು ಈ ಹಬ್ಬದ ಫೀಲ್ಡ್ ಒಳಗ ಈ ಫೀಲ್ಡ್ ಒಳಗೆ ಜ ಹೆಸರು ಮಾಡಿದಷ್ಟು ಯಾವ ಫೀಲ್ಡಾಗ ಹೆಸರು ಮಾಡೋಕ್ಕಾಗಲ್ಲ ಆದಷ್ಟು ಜಲ್ದಿ.
ಹ್ಮ್ ಹ್ಮ್ ವಾಸನದ ಬ್ರಹ್ಮ ಈಗಿಲ್ಲ ಇಲ್ಲಿ, ಈಗಿಲ್ಲ ಇಲ್ಲಿ ಕಟ್ಟಿಲ್ಲ, ನಿಮ್ಮ ಮನೇಲಿಲ್ಲ ವಾಸನದ ಬ್ರಹ್ಮ.
ಹ್ಮ್
ಕರಿಬಸ್ಸು ಅಂದ್ರೆ ಈಗ ಏನ್ ಹೇಳಿ?
ಕರಿ ಬಸ್ಸು ಅಂದ್ರೆ ನಮ್ಮೂರಾಗ ಗೊತ್ತಿರ್ಬೋದು ಅಷ್ಟೇ, ಬೇರೆ ಕಡೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಈಗ ಹೇಳಿ, ವಾಸನ ಬ್ರಹ್ಮ ಇದೆ.
ಈ ವಾಸನ ಬ್ರಹ್ಮ ಅಂದ್ರೆ ಇಲ್ಲಿಂದ ಹಿಡಿದು ತಮಿಳ್ನಾಡು ಗಂಟ ಎಲ್ಲಾದ್ರೂ ಕೇಳ್ಬೋದು.
ಹ್ಮ್ ಹ್ಮ್ ವಾಸನದ ಬ್ರಹ್ಮ ಅಂದ್ರೆ ಗೊತ್ತು.
ಹಾ, ಯಾರನ್ನ ಯಾರಾದ್ರೂ ಹೇಳ್ತಾರೆ.
ಹ್ಮ್ ಹ್ಮ್
ಹಾ, ನಮ್ ಲೋಕಲ್ ಆದ್ರೆ ಹೇಳ್ಬೋದು, ಈಗ ಈ ಹೋರಿ ಕಟ್ಟಿದ್ರಿಂದ ಎಲ್ಲಾದ್ರೂ ಹೇಳ್ತಾರೆ, ಎಲ್ಲಾದ್ರೂ ಹೇಳ್ತಾರೆ.
ಎಲ್ಲಾದ್ರೂ ಹೇಳ್ತಾರೆ. ಈಗ ನೀವೇನ್ ಮಾಡ್ಕೊಂಡಿರೋದು?
ನಾವು ಕಮ್ತನ ಮಾಡ್ತೀವಿ ಸರ್, ರೈತರೇ ಸರ್ ನಾವು.
ಕಮ್ತಾನೆ ಮಾಡ್ಕೊಂಡಿರೋದು. ವಾಸನದ ಬ್ರಹ್ಮ ಅಂತ ಹೆಸರಿಡಕ್ಕೆ ಫಸ್ಟ್ ಕಾರಣ ಏನು ಅಂತ? ವಾಸನ ಊರ ಹೆಸರು ಓಕೆ, ಬ್ರಹ್ಮ ಅಂತ ಯಾಕೆ ಅಂತ?
ನಮ್ದು ವಾಸನೆ ನಮ್ದು ಊರ ಹೆಸರು ಬ್ರಹ್ಮ ಅಂತಂದ್ರೆ ಇದು ಇರೋದು ಇರೋದು ಹೇಳಿದೆ, ಇದು ನೋಡಿ ಇದ್ರ ಸಿಟ್ಟು, ಇದ್ರ ಕೋಪ, ಇದು ಯಾವ ತರ ಎದುರುಗಡೆ ಇರೋನ್ ಹಣೆ ಬರ ಹೆಂಗ್ ಬರಿಬೇಕು ಅನ್ನೋದು ಇದು ಗೊತ್ತಿರೋದಕ್ಕೆ ಇದಕ್ಕೆ ಬ್ರಹ್ಮ ಅಂತ ಇಟ್ಟಿರೋದು.
ಎದುರುಗಡೆ
ಹಣೆ ಬರ ಬರೆಯೋ ಕೆಪಾಸಿಟಿ ಇದಕ್ಕೆ ಐತೆ, ಅವ್ನು ಹೊಡಿಬೇಕು ಬಿಡ್ಬೇಕು ಅನ್ನೋದು ಯಾವ ತರ, ಅದಕ್ಕೆ ವಾಸನದ ಬ್ರಹ್ಮ ಅಂತ ಇಟ್ಟು.
ಹ್ಮ್ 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 ವಾಸನದ ಬ್ರಹ್ಮ. ವಾಸನದ ಬ್ರಹ್ಮ ಅನ್ನೋದು ದೀಪಾವಳಿ ಹಬ್ಬಕ್ಕೆ ಏನಕ್ಕೆ ಬೇಕು?
ಬ್ರಹ್ಮ ಅನ್ನೋದು ಏನಕ್ಕೆ ಬೇಕಂದ್ರೆ ನಮ್ಮ ಹೋರಿ ನಾ ನಾವು ಗುರ್ತಿಸ್ಕೋಬೇಕು, ನಮ್ಮ ಹೋರಿ ನಾವು ನಮ್ಮ ಊರ ಹೆಸರು ಬೆಳೆಸ್ಬೇಕು, ನಮ್ ಅದರಿಂದ ನಾವು ನಾಲ್ಕು ಜನ ಸಂಪಾದಿಸ್ಕೋಬೇಕು ಅನ್ನೋದಕ್ಕೆ ಬೇಕು. ಹಾ
ಅದಕ್ಕೆ ಬೇಕು. ಈಗ ನೀವು ನೋಡ್ಕೊಂಡಿದ್ರೆ ನನಗೂ ಗೊತ್ತು, ಈಗ ಒಂದಿಷ್ಟು ಒಂದಿಷ್ಟು ಅಭಿಮಾನಿಗಳನ್ನ ಸಂಪಾದಿಸ್ಕೊಂಡು ಇಟ್ಕೊಂಡಿದೆ ವಾಸನದ ಬ್ರಹ್ಮ ಅಂತ.
ಹಾ ಸಂ
ಎಷ್ಟು ವರ್ಷ ಆಯ್ತು ಈಗ ಬಂದ್ಬಿಟ್ಟು ವಾಸನದ ಬ್ರಹ್ಮ ನಿಮ್ಮ ಮನೆಗೆ?
ಏಳು ವರ್ಷ ಏಳು ವರ್ಷ ಆಯ್ತು.
ಏಳು ವರ್ಷ ಆಯ್ತು. ಏಳು ವರ್ಷದಲ್ಲಿ ಒಂದು ಅಂದಾಜು ಎಷ್ಟು ಹಬ್ಬ ಕೊಟ್ಟಿರ್ಬೋದು ನೀವು?
ವರ್ಷಕ್ಕೆ ಏನಿಲ್ಲ ಅಂದ್ರೂ ಐದಾರು ಹಬ್ಬ ಮಾಡ್ಯಾವಣ.
ಐದಾರು ಹಬ್ಬ.
ಹಾ, ವರ್ಷಕ್ಕೆ ಐದಾರು ಹಬ್ಬ ಎಲ್ಲ ಆಗೈತೆ ಆಗೈತೆ.
ಅಲ್ಲಿಗೆ ಏನಿಲ್ಲ ಅಂದ್ರೆ ಒಂದು ನಲವತ್ತು ಹಬ್ಬದ ಬಡ್ಡಿಗಂತೂ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ತಮಿಳ್ನಾಡು ಹೋಗಿತ್ತು ಅಂದ್ರೆ ತಂದಿದ್ದೆಲ್ಲ ತಮಿಳ್ನಾಡಿಂದಾನೇನೆ.
ಒಂದು ವರ್ಷ ತಮಿಳ್ನಾಡಿಗೆ ಹೋಗಿತ್ತು. ಹಾ, ಅಲ್ಲಿಂದ ಕರು ಕರ ಇದೆ ತಗೊಂಬಂದು ತಿರ್ಗಾ ನಮ್ಮ ಫ್ರೆಂಡ್ ನಮ್ಗೆ ಬೇಕು ಹಬ್ಬಕ್ಕಂದು ಒಂದು ವ್ಯಾಪಾರ ಮಾಡ್ಕೊಂಡು ಇಷ್ಟು ಕೊಡೋದು ಹಬ್ಬಕ್ಕೆ ಹೋಗಿ ಅಲ್ಲೇ ಅವ್ರ ಕೈಯಾಗ ಮಾಡಕ್ ಆಗ್ಲಿಲ್ಲ ಹಬ್ಬನ.
ಹ್ಮ್ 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 ಹ್ಮ್
ಒಂದೇ ಹಬ್ಬ ಮಾಡಿ ಭಯ ಬಿದ್ಬಿಟ್ರು ಈದಿರೋ ರ್ಯಾಶಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರ್ಗಾ ನಾವೇ ಅರ್ಧ ಅಮೌಂಟ್ ಕೊಟ್ಟು ನಾವೇ ರಿಟರ್ನ್ ಹಿಡ್ಕೊಂಬಂದಿರೋದು.
ಹ್ಮ್ ಮತ್ತೆ ಇಟ್ಕೊಂಡು ಅಂದ್ರೆ ಕೇಳಿದ್ದೆ ಕೆಲವೊಂದು ಎಲ್ಲೋ ಮಧ್ಯದಲ್ಲಿ ಕೊಟ್ಟಿದ್ದೀರಾ ಅಂತ.
ಹ್ಮ್ ಹಾ, ಒಂದು ಒಂದು ಆರು ತಿಂಗಳು.
ಮೋಸ್ಟ್ಲಿ ಹರಗೋಳ್ಳಿ ಅಖಾಡದಲ್ಲಿ ನಾನೇ ಕೇಳಿದ್ದೆ ಅನ್ಕೊಂತೇನೆ ನಿಮ್ನ.
ಹ್ಮ್ ಹೌದು, ನೀವೇ ಕೇಳಿದ್ರಿ.
ಹಾ ಹಾ ಹೌದು.
ಹಾ,
ಈಗ ಮತ್ತೆ ಈಗ ಈಗ ನೆಕ್ಸ್ಟ್ ಯಾವ್ದಾದ್ರು ಆ ಥರ ಇದೆಯಾ ಮತ್ತೆ ಸಿಚುವೇಶನ್? ಆ ಥರ ಸಿಚುವೇಶನ್
ಇಲ್ಲ ಈ ಇನ್ನು ಅದಕ್ಕೆ ಅದ್ರ ಎಷ್ಟು ತೂಕ ಐತಲ್ಲ ಅಷ್ಟು ದುಡ್ಡು ಹಾಕ್ತಾನೆ ಅಂದ್ರು ಇನ್ನು ಆ ಸಿಚುವೇಶನ್ ನಾವು ಅದು ಬಂದ್ರು ನಾವು ಕೊಡಲ್ಲ.
ಹಾ ಹಾ ಕೊಡಲ್ಲ.
ಅದು ಅಷ್ಟು ಉದ್ದ ಹಾಕ್ತಾನೆ ಅಂದ್ರೆ ಕೊಡಲ್ಲ ದುಡ್ಡು.
ವಾಸನದ ಬ್ರಹ್ಮ ಯಾಕೆ ಅಂತ ಹೇಳಿದ್ರಿ. ಈಗ ಅದು ಏನ್ ಮಾಡ್ಬೇಕು ಅಖಾಡದಲ್ಲಿ, ಅದು ಓಕೆ, ಅದ್ ಮಾಡ್ತಿದೆ ಈಗ, ಅದ್ರ ರ್ಯಾಶ್ನೆಸ್ಸು ಅಥವಾ ಏನೋ ಒಂದ್ ಮಾಡ್ತಿದೆ. ಈಗ ಇಷ್ಟು ಜನ ಬಂದಿದ್ದಾರೆ, ಯಾರು ನಮ್ಮ ಮುಖ ನೋಡಿ ಬಂದಿಲ್ಲ, ಅಥವಾ ಈಗ ನೀವು ಇದ್ರ ಹೆಸರಾದ್ಮೇಲೆ ಬಂದಿದ್ದಾರೆ, ಏನಕ್ಕೆ ಇವರೆಲ್ಲ ಬರ್ಬೇಕು ಅಂತ ವಾಸನ?
ಹಾ,
ಈಗ ಬ್ರಹ್ಮ ಅಂದ ತಕ್ಷಣ ಅಲ್ಲಿ ಮೈಕಲ್ ಅನೌನ್ಸ್ ಮಾಡ್ತಿದ್ದಾರೆ ಅಂದ ತಕ್ಷಣ ಏನಕ್ಕೆ ಹಿಂಗ್ ತಿರುಗ್ತಿದ್ದಾರೆ, ಅಂಥದ್ದು ಏನ್ ಮಾಡಿದೆ ಅಖಾಡದಲ್ಲಿ ಅಂತ?
ಅಂಥದ್ದೇನಂದ್ರೆ ಇವತ್ತಿಗೂ ಇವಾಗ ನಾನು ಅಂತ ಹೋರಿನ ಯಾವ್ದು ಕೊಂಬು ಜಗ್ದೆ ಬಿಟ್ಟಿಲ್ಲ, ಎಲ್ಲವೂ ಕೊಂಬು ಜಗ್ಗ್ಯಾರ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾನು ಏಳು ವರ್ಷ ನನ್ನ ಹೋರಿ ಅಂತ ಹೇಳ್ತಾ ಇರೋದಲ್ಲ, ನಾಲ್ಕು ಜನ ಕೇಳಿ ಇವತ್ತಿಗೂ ಯಾರು ಎದುರುಗಡೆ ಓಡಿರೋದಿಲ್ಲ, ಯಾರು ಕೊಂಬಿಡು ಜಗ್ಗಿರೋದಿಲ್ಲ.
ಹ್ಮ್ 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 ಹ್ಮ್
ಇಷ್ಟು ಇಷ್ಟು ಏಳು ವರ್ಷ ಹಬ್ಬದಾಗೆ ಹಾ ನಾನು ಅನ್ನಂತ ಯಾರು ಇವತ್ತಿಗೂ ಏನು ಟ್ರೈ ಮಾಡಿಲ್ಲ. ಹಾ, ಮಾಡಿದ್ರು ಅವರು ಅಷ್ಟು ಸುಲಭವಾಗಿ ಯಾರು ಹೋಗಿಲ್ಲ, ಏಟು ಏಟು ಹಾಕೈತಣ.
ಟ್ರೈ ಮಾಡಿಲ್ಲ. ಹ್ಮ್ ಹೋಗಿಲ್ಲ. ಹ್ಮ್ ಹ್ಮ್ ಅಂದ್ರೆ ನೀವೆಲ್ಲ ಹಿಂಗೇನ ಬಿಡೋದು ಅಥವಾ?
ಹಾ, ನಾವು ಏನಿಲ್ಲ ಅಣ್ಣ, ಜಾಸ್ತಿ ಇದು ರ್ಯಾಶ್ ಇರೋದಕ್ಕೆ ಏನು ಮಾಡಲ್ಲ. ಹಣಿಗೊಂದು ಇಂಡಿಯಾ ಫ್ಲಾಗ್ ಮಕಡ್ ಹಾಕ್ತಿವಿ, ಎರಡು ಕೊಬ್ಬರಿ ಸರ, ದುಬ್ಬಕ್ಕೊಂದು ಬೆಲ್ಟ್ ಅಷ್ಟೇ.
ಹ್ಮ್ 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 P U C powder ಈಗ ರೀಸೆಂಟಾಗಿ ಬಂದಿದೆ.
ಮತ್ತೇನಿಲ್ಲ, ಪೌಡ್ರ್ ಹಾಕ್ತೀವಿ, ವಿಭೂತಿ powder. ಹಾ, ವಿಭೂತಿ ಪೌಡ್ರ್. ಹಾ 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 ಕೊಬ್ಬರಿ ಒಂದು ಎರಡು ಎರಡೂವರೆ ಕೆ ಜಿ ಅಣ್ಣ.
ಹೌದು. ಕೊಬ್ಬರಿ ಎಲ್ಲ ಎಷ್ಟು ಕಟ್ತೀರಾ ಅಂದಾಜು?
ಸ್ಪೀಡ್ ಇರೋದಕ್ಕೆ ಆಮೇಲೆ ಈಚೆ ಹೊರಗೆ ಸಿಗಲ್ಲ, ರ್ಯಾಶ್ ಇರೋದಕ್ಕೆ ಎರಡು ಎರಡೂವರೆ ಕೆ ಜಿ ಕಟ್ತೀವಿ.
ಎರಡು ಎರಡು. ಹ್ಮ್ ಹ್ಮ್
ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲನ ಕಾಲ ಗೀಲ ಸಿಕ್ಕಬಾರ್ದಲ್ಲ ಅನ್ನೋದಕ್ಕಷ್ಟೇ.
ಹ್ಮ್ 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 ಹ್ಮ್
ಅದ್ರ ಜೀವದ ಮೇಲೆ ಅದಕ್ಕೆ ಆಸೆ ಇಲ್ಲ.
ಹಾಂ ಹಾಂ
ಹಬ್ಬ ಅಂದ್ರೆ ಅದ್ರ ಜೀವದ ಮೇಲೆ ಅದಕ್ಕೆ ಆಸೆ ಇಲ್ಲ. ನೋಡ್ಬೋದು ನೀವು ಅಣ್ಣ, ಅಲ್ಲಿ ಕಾಲು ಎಲ್ಲ ಪೂರ್ತಿ ಎಲ್ಲ ಕೆತ್ತಿರೋದು, ಮೊನ್ನೆ ಹಬ್ಬದಾಗ ಬಿದ್ದಿರೋದು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ದೇವ್ರ ಹೆಸರು ಗಟ್ಟಿ ಇಟ್ಟಾನ ಅದ್ರ ಆಯುಸ್ಸು.
ಹ್ಮ್ ಹ್ಮ್
ಅದು ಬಿದ್ದಿರೋ ಲೆಕ್ಕ ನೋಡಿದ್ರೆ ದೇವ್ರ ಗಟ್ಟಿ ಇಟ್ಟಾರ.
ಈಗ ರೀಸೆಂಟ್ ಆಗಿ ಯಾವ ಹಬ್ಬ ಮಾಡಿರೋದು ನಿಮ್ಗೆ?
ರೀಸೆಂಟಾಗಿ ಮೊನ್ನೆ ಶಿಕಾರಿಪುರ ಮಾಡಿದ್ವಿ ಅಣ್ಣ. ಹಾಂ, ಇಪ್ಪತ್ನಾಲ್ಕನೇ ತಾರೀಕು.
ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಅಲ್ಲಿ ನಾನ್ ಕೇಳಿರೋ ಪ್ರಕಾರ ಕೆಲವೊಂದಿಷ್ಟು ಜನ ಹೇಳಿದ್ರು ನಿಯತ್ತಿನ ಹಬ್ಬ ನಡೆದಿದೆ ಅಂತ ಹೇಳಿದ್ರು.
ಹಾಂ. ಹ್ಮ್
ಅಲ್ಲಿ ಏನಾದ್ರು ಎಷ್ಟು ರೌಂಡ್ ಬಿಟ್ಟಿದ್ರಿ?
ಸರ್, ನಾವು ಸ್ವಲ್ಪ ಬೆಳಗ್ಗೆ ಹೋಗೋದು ಲೇಟ್ ಆಯ್ತು. ಹಬ್ಬ ನಿಯತ್ತಲ್ಲಿ ಹಬ್ಬ ಮಾಡಿದ್ರೆ ಹಬ್ಬ ಮಾಡಿದ್ರೆ ಹಂಗೆ ಹಬ್ಬ ಅಂತ ಹಬ್ಬ ಒಂದ್ ಮಾಡ್ಬೇಕು ನಾವು ನಾವು ಅನ್ಕೊಂಡಿರೋದು.
ಹ್ಮ್ ಹ್ಮ್
ಯಾಕಂದ್ರೆ ಸಾಯಂಕಾಲನೇ ಪ್ರೈಸ್ ಕೊಟ್ರು ಅಂತ ಹಬ್ಬ ಮಾಡ್ಬೇಕು. ಅಂದ್ರೆ ನಂದು ಇನ್ನೊಂದ್ ರೌಂಡ್ ಬಿಟ್ಟಿದ್ರೆ ನಾನು ಪಕ್ಕ ಬಂಪರ್ ಕೊಟ್ಟಿರೋರು. ನನ್ನ ಹತ್ರ ಹೇಳಿದ್ರು ಅವ್ರು, ಹಿಂಗಪ್ಪ ನಿಮ್ ಹೋರಿ ಅಕಡಕ್ಕೆ ಟಾಪು, ಆದ್ರೆ ನಿಮ್ಕಿನ್ನ ಜಾಸ್ತಿ ಬಿಟ್ಟಾರ ಅದಾರ, ಈ ಟಾಪ್ ಮಾಡಿರ್ಬೋದು ಅಣ್ಣ, ಅದಕ್ಕಿಂತ ಜಾಸ್ತಿ ಬಿಟ್ಟಾರ ಅದಾರ ಬೆಳಗ್ಗೆ ಜಲ್ದಿ ಬಂದು ನೀವು ಇನ್ನೊಂದ್ ರೌಂಡ್ ಬಿಡ್ಬೇಕಾಗಿತ್ತು ಅಂದ್ರೆ.
ನೀವ್ ಎಷ್ಟು ರೌಂಡ್ ಬಿಟ್ರಿ ಅಲ್ಲಿ?
ನಾವು ಮೂರ್ ರೌಂಡ್ ಬಿಟ್ವಿ ಅಣ್ಣ.
ಮೂರ್ ರೌಂಡ್ ಬಿಟ್ರಿ.
ನಾಲ್ಕು ರೌಂಡ್ ಬಿಟ್ಟವಕ ಬಂಪರ್ ಕೊಟ್ರು. ನಾಲ್ಕು ರೌಂಡ್ ಏನ ಐದು ರೌಂಡ್ ಬಿಟ್ರ ಬಂಪರ್ ಕೊಟ್ರು. ನಮ್ಗೆ ಹಬ್ಬದ ಪ್ರೈಸ್ ಬಗ್ಗೆ ಒಂಚೂರು ಇದಿಲ್ಲ ಅಣ್ಣ. ನಮ್ಮ ಹೋರಿ ಹೋದ ನಾಲ್ಕು ಜನ ಹೇಳ್ಬೇಕು, ಹಾ ಇದು ಹೋರಿ ಹೌದು, ಇದು ಅಪ್ಪ ಹುಟ್ಟಿದ ಹೋರಿ ಅಂದ್ರೆ ಇದು ಈ ತರ ಬರ್ಬೇಕು ನಮ್ಗೆ ಬಾಯ್ಸ್ ಅಷ್ಟೇ.
ಹ್ಮ್ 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 ಹ್ಮ್
ಹ್ಮ್ ಹ್ಞೂ ಅಂದ್ರೆ ನಾವು ಸಂಜೆ ಮಟ ಬಿಡೋದ್ರೆ ಬಿಡ್ತೇವೆ.
ಹಾ ಹಾ.
ಹಾ, ಅದ್ರಾಗ ಏನಿಲ್ಲ ಅಣ್ಣ, ಒಂದ್ ರೌಂಡ್ ಎರಡ್ ರೌಂಡ್ ಅನ್ನೋದೇ ಇಲ್ಲ.
ಈಗ ಇದುವರೆಗೂ ಈಗ
ಆಮೇಲೆ ಬೆಳಗ್ಗೆ ನಂದು ನಾಲ್ಕು ಜನ ಸೇರ್ಯಾರು, ನಾನು ಹತ್ತು ಸ್ವಲ್ಪ ಹತ್ತು ಗಂಟೆ ಹನ್ನೆರಡು ಗಂಟೆ ಮಟ ಜನ ಸೇರ್ಲಿ, ಹ್ಮ್ ಹ್ಮ್ ಇಬ್ಬನೇ ಇರ್ಲಿ ಒಬ್ಬನೇ ಇರ್ಲಿ ಆ ಕಡೆದಾಗ ಹೆಂಗ್ ಹೋಗ್ಬೇಕು ಹಂಗೆ.
ಹ್ಮ್ ಹ್ಮ್ ಅಂದ್ರೆ ಈಗ ಒಬ್ರು ಹೋದ್ರು ಅಂತ ನಿಧಾನ ಹೋಗೋದು.
ಅದಕ್ಕೆ ಅದಕ್ಕೆ ಬ್ರಹ್ಮ ಅಂತ ಇಟ್ಟಿರೋದು. ಎಲ್ರು ಫೇಸ್ ಮಾಡೋ ಕೆಪಾಸಿಟಿ ಐತ್ ನಿನಗ, ನೀನ್ ಅದಕ್ಕೆ ಇಲ್ಲಿ ಮೇಲೆ ಇರು ಅಂತ ಇಟ್ಟಿರೋದು ಅಣ್ಣ ಹೆಸರು.
ಹಾ ಹಾ ಚೆನ್ನಾಗಿ ಹೇಳ್ತೀರಿ.
ಹ್ಮ್
ಈಗ ಏನು ಅಂತ ಅಂದ್ರೆ ಈಗ ಈಗ ಮೂರ್ ಸಲ ಬಿಟ್ರಿ ಅಂತ ಹೇಳಿದ್ರಲ್ವಾ, ಈಗ ಒಂದು ಅಖಾಡದಲ್ಲಿ ಒಂದು ನೂರು ಹೋರಿಗಳು ಸೇರ್ಕೊಂಡು ಅಂತ ತಿಳ್ಕೊಳ್ಳಿ, ಒಂದು ಯಾವ್ದೋ ಒಂದು ಹೋರಿ ಕಾಂಪಿಟೇಷನ್ ಬಿತ್ತು ಅಂತ ತಿಳ್ಕೊಳ್ಳಿ, ಅವಾಗ ಎಷ್ಟ್ ರೌಂಡ್ ಬಿಡ್ಬೇಕು ಅನ್ಕೊಂಡಿದೀರಾ?
ಹಾ ಸರ್. ಹಾ ಅಣ್ಣ, ಅವ್ರಕಿನ್ನ ಒಂದ್ ರೌಂಡ್ ಅಲ್ಲ ಐದ್ ರೌಂಡ್ ಜಾಸ್ತಿ ಬಿಡಂದ್ರೆ ಬಿಡ್ತಾನಣ್ಣ ನಾನು.
ಹ್ಮ್ ಹ್ಮ್
ಹಾ, ಆಮೇಲೆ ಅಲ್ಲೇ ಒಂದ್ ಅಕಾಡದಷ್ಟೇ ಉದ್ದ ಇದ್ದು ನಾನು ಕೊಬ್ಬರಿ ಎರೆಯೋದಕ್ಕೆಲ್ಲ ಅದಕ್ಕೆಲ್ಲ ಇದನ್ನ ಇಲ್ಲ ಅಣ್ಣ. ಒಂದ್ ಕಿಲೋಮೀಟರ್ ಅಲ್ಲ ಎರಡ್ ಕಿಲೋಮೀಟರ್ ಪರ್ಮಿಷನ್ ಅಣ್ಣ ಅವನಿಗೆ.
ಹಾ ಹಾ
ಅದ್ ಎಷ್ಟನೇ ರೌಂಡರ್ ಆಗಿರ್ಲಿ, ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಅವ ಎಲ್ಲರ ಹರ್ಕೊಂಬರ್ಲಿ ಹೋಗಿ. ಹ್ಮ್ ಅದಕ್ಕೆ ನಾವು ಇದ್ರ ಮೇಲೆ ಮಾತ್ರ ಧೈರ್ಯ ಐತಣ್ಣ.
ಹ್ಮ್ ಹ್ಮ್ ಅದಕ್ಕೆ ರೆಡಿ ಇದೆ, ಧೈರ್ಯ ಇದೆ.
ಹಾ, ಈ ಹೋರಿ ಮೇಲೆ ಅಣ್ಣ ನಮ್ಮ ಹತ್ರ ನೀವು ನಾಲ್ಕೈದು ಅದಾವು, ಅವಕ್ಕೆ ಯಾವಕ್ಕೂ ಧೈರ್ಯ ಇಲ್ಲ.
ಹ್ಮ್
ಇದ್ರ ಮೇಲೆ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗ್ಲಿ ಆ ಕಡೆದ ಆಚೆ ಹಿಡ್ಕೊಂಬರ್ಲಿ, ನಾವು ಅದಕ್ಕೆ ಫುಲ್ ಪರ್ಮಿಷನ್ ಅಣ್ಣ.
ಹ್ಮ್ ಹಾ ಹಿಡ್ಕೊಂಬರ್ಲಿ. ಹ್ಮ್ ಹ್ಮ್
ನಮ್ಮ ಊರಿಗೆ ಮಟ್ಟಿಗೆ ಪಾ ನಾವು ಬೇರೆದಕ್ಕೆಲ್ಲ ಕೊಡಲ್ಲ.
ಹ್ಮ್ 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 ಹ್ಮ್
ನಮ್ಮ ಊರಿಗೆ ಎಷ್ಟೈತೆ ಅದ್ರ ತಾಕತ್ ನಮ್ಗೆ ಗೊತ್ತೈತಿ ಏಳು ವರ್ಷದಿಂದ. ಅದು ಇವತ್ತು ಹೆಂಗ ಅನ್ನೋದು ಗೊತ್ತಿರೋದಕ್ಕೆ ನಾವು ಹೇಳ್ತಾ ಇರೋದಣ್ಣ ಅದಕ್ಕೆ.
ಈಗ ಇಷ್ಟು ವರ್ಷ ಹಬ್ಬ ಮಾಡ್ಕೊಂಡ್ ಬಂದ್ರಿ ಅಲ್ವಾ, ನಾ ಈಗ ಹೆಚ್ಚು ಕಮ್ಮಿ ಒಂದ್ ನಲವತ್ತು ಹಬ್ಬ ಮಾಡಿದೀರಾ ಅಂತ ಅಂದ್ರೆ, ನಲವತ್ತು ಹಬ್ಬದಲ್ಲಿ ವಾಸನದ ಬ್ರಹ್ಮ ಫಸ್ಟಿಗೆ ಯಾರಿಗೂ ಗೊತ್ತಿರ್ಲಿಲ್ಲ, ಒಂದ್ ಮನೆಗೆ ಯಾರಿಗೋ ತಂದಿದ್ದಾಗ ಗೊತ್ತಿರುತ್ತೆ, ಯಾಕೆಂದ್ರೆ ತಮಿಳ್ನಾಡಿನ ತಗೊಂಬಂದಿರ್ತೀರಾ. ಆಮೇಲೆ ಅವಾಗ ಇಷ್ಟು ಸೋಷಿಯಲ್ ಮೀಡಿಯಾನು ಇತ್ತೀಚೆಗೆ ಬಂದಿರೋ ಸೋಷಿಯಲ್ ಮೀಡಿಯಾ ಎಲ್ಲ ಯಾವ ಹಬ್ಬದಿಂದ ಶುರು ಆಯ್ತು ಅಂತ ಬ್ರಹ್ಮ ಅನ್ನೋ ಕೂಗು ಕೆಲವೊಬ್ರಿಂದ ಕೇಳಿರ್ತೀರಾ?
ಇರ್ಲಿಲ್ಲ ಅಣ್ಣ. ಹಾ, ಬ್ರಹ್ಮ ಅನ್ನೋದು ಯಾವ ಹಬ್ಬದಿಂದ ಅಂದ್ರೆ ಶಿಕಾರಿಪುರ ಅಣ್ಣ. ಫಸ್ಟ್ ಶಿಕಾರಿಪುರ, ನಾವಿಲ್ಲಿ ನಮ್ಮ ಲೋಕಲ್ ಮಾಡ್ತಿದ್ವಿ. ಶಿಕಾರಿಪುರ ನಮ್ಮ ಫ್ರೆಂಡ್ ಇದೆ ಅಣ್ಣ, ಭಸ್ಮಾಸುರ ಆಕ್ಷನ್ ಸ್ಟಾರ್. ಅವತ್ತು ಆ ಹೋರಿ ಹಿಡಿದ್ರು, ಇಲ್ಲ ನಮ್ಗೆ ನಂದು ಅವ್ರದ್ದು ಜಾಸ್ತಿ ಫ್ರೆಂಡ್ಶಿಪ್ ಅಣ್ಣ, ಕ್ಲೋಸ್. ಇಲ್ಲ ನಮ್ಗೆ ಹೋರಿ ಬೇಕಿದು, ಬೇಕೇ ಬೇಕು, ನಮ್ಗೆ ಹೋರಿ ಹಿಡ್ದಾರ, ನಾಳೆ ಹಬ್ಬಕ್ಕೆ ಬೇಕು, ನೀನ್ ದುಡ್ಡು ಎಷ್ಟು ಹೇಳ್ತೀಯ ಹೇಳು ನಾವು ಕೊಡ್ತೇವೆ. ಇಲ್ಲ ಅಣ್ಣ ದುಡ್ಡು ಗಿಡ್ಡು ಬೇಡ, ಇದೊಂದು ಹಬ್ಬ ಮಾಡ್ರಿ, ಆಮೇಲೆ ವ್ಯಾಪಾರ ಮಾತಾಡ್ಕೊಳ್ಳೋಣ ಅಂದಣ್ಣ ನಾನು.
ಹ್ಮ್
ಅವತ್ತೇ ಅವ್ರ ಚಾಲೆಂಜ್ ಮೇಲೆ ಹಾಕಿರೋದಣ್ಣ.
ಹ್ಮ್
ಹ್ಮ್ ಅವ್ರ ಚಾಲೆಂಜ್ ಮೇಲೆ ಹಾಕಿರೋದ್ನ ಯೋ ಇದು ಹೋರಿ ವಾಸನ ಬ್ರಹ್ಮ ಅಂದ್ರೆ ಅಲ್ಲಿಂದ ಗೊತ್ತಾಗಿರೋದಣ್ಣ ಫಸ್ಟ್.
ಹ್ಮ್ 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 ಇವತ್ ಈಗ ಅವತ್
ಆ ಹಬ್ಬದಾಗೆ ಇಲ್ಲಿ ಬಿದ್ರಣ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತಡಿ ಹೋಗಿ ಮೇಲೆ ಎದ್ದೈತಣ್ಣ. ಹಾ ಹಾ, ಬಿದ್ದಿರೋ ಸ್ಪೋರ್ಟ್ಸ್ಗೆ ಹೋಗಿ ಹಾ ಮೇಲೆ ಹೋಗಿ ಎದ್ದಿರೋದಣ್ಣ.
ಹಾ ಎತ್ತು ಬಿದ್ದಿರೋದು. ಹ್ಮ್ ಹ್ಮ್ ಈಗ ರ್ಯಾಶ್ ಅಂತೂ ಇದೆ, ಯಾಕೆಂದ್ರೆ ಈಗ ನೋಡಿದ್ವಿ ಯಾರನ್ನೂ
ರ್ಯಾಶ್ ಬಗ್ಗೆ ಇಲ್ಲಣ್ಣ, ಈ ವರ್ಷ ನಮ್ಗ ಸಿಗ್ತಾ ಇರೋದಣ್ಣ ಈಚೆಗೆ ಬದು ಬಲೆಗೆ ಬಲೆ ಹಾಕಿದ್ರು ಹತ್ತರಿಂದ ಇಪ್ಪತ್ತು ನಿಮಿಷ ಗುದ್ದಾಡ್ಬೇಕಣ್ಣ ಹೋಗಿ ಹತ್ರ ಇಟ ಹಿಡಿಯಾಕ.
ಅಂದ್ರೆ ಹೊರಗಡೆ ಸಿಗೋದು ಸುಲಭ ಸಿಗಲ್ಲ.
ಇಲ್ಲಾಂದ್ರೆ ಯಾರಪ್ಪಗೂ ಸಿಗಲ್ಲಣ್ಣ.
ಹ್ಮ್ ಹ್ಮ್
ಅದಕ್ಕೆ ಎಷ್ಟು ಸಮಾಧಾನ ಆಗ್ಬೇಕು ಅಲ್ಲಿ ಮಠ ಹೋಗತ್ತೆ.
ಹಾ ಹಾ.
ಹ್ಮ್ ಇವಾಗ ಈ ವರ್ಷ ಬಲೆಗೆ ಬೀಳ್ತಾ ಐತಣ್ಣ.
ಮತ್ತೆ ಹೆಂಗೆ ಹೊರಗಡೆ ಹಿಡಿಯೋದೆಲ್ಲ ಹೆಂಗೆ ಅಂತ? ಹಾ ಹಾ
ವರ್ಷ ಒಂದ್ ರೌಂಡ್ ಎರಡ್ ರೌಂಡ್ ಹೋಗ್ಬಿಡ್ದಣ್ಣ, ಒಂದ್ ಆರ್ ಕಿಲೋಮೀಟರ್ ಏಳು ಕಿಲೋಮೀಟರ್ ಗಂಟ ಹೋಗೋದು. ಅಲ್ಲಿ ಹೋದ್ರೆ ನಮ್ಮನ್ನ ಹತ್ರ ಸೇರ್ಸಂಗಿಲ್ಲ, ಏನಿಲ್ಲ. ಯಾವ್ದೋ ಒಂದ್ ಮರದ ಮೇಲೆ ಹತ್ತೋದು, ಹಗ್ಗ ಹಾಕೋದು, ಹಿಂಗ್ ಮಾಡಿ ಏನನ್ನ ಮಾಡಿ ಇಷ್ಟು ವರ್ಷ ಕಷ್ಟಪಟ್ಟಿರೋದಕ್ಕ ಇವತ್ತಿಗೆ ನಮ್ಮನ್ನ ಎಲ್ಲಿ ಇಳಿಬೇಕು ಅಲ್ಲಿ ಇಟ್ಟತಣ ಅದು.
ಅಲ್ಲ, ಯಾವಾಗೂ ಈ ಏಳು ವರ್ಷದಲ್ಲಿ ಈ ವರ್ಷ ಬಿಟ್ಟಾಕ್ಬಿಡಿ, ಈ ಏಳು ಈಗ ಒಂದ್ ಏಳು ವರ್ಷ ಅಂದ್ರೆ ಆರು ವರ್ಷ ಲೆಕ್ಕ ತಗೋಣ.
ಹಾ
ಆರು ವರ್ಷದಲ್ಲಿ ಈಗ ಹಬ್ಬ ಎಷ್ಟೇ ಚೆನ್ನಾಗಿ ಮಾಡಿದ್ರು ಹೊರಗಡೆ ಈ ತರ ಗೋಳಾಡ್ಸುತ್ತೆ ಅಂದಾಗ ಯಾವಾಗೂ ಥೋ ಬೇಡಪ್ಪ ಹಿಂಗ್ ಹೆಂಗ್ ಮಾಡುತ್ತೆ ಅಂತ ಯಾವಾಗೂ ಅನ್ಸಿಲ್ವಾ ಅಂತ?
ಇಲ್ಲ, ಫಸ್ಟ್ ಟೈಮ್ ತಂದಾಗ ಬೇಡ ಅನ್ಸಿತ್ತಣ್ಣ.
ಹ್ಮ್
ಫಸ್ಟ್ ಟೈಮ್ ತಂದಾಗ ಒಂದ್ ಹಬ್ಬ ಎರಡು ಹಬ್ಬ ಮಾಡಿದಾಗ ಬೇಡ ಅನ್ಸಿತ್ತು. ಹೀಗೆ ನಾನು ಒಬ್ರಿಗೆ ಹೋರಿ ಕೊಡ್ಸ್ಕೊಂಡ್ ಬಂದಿದ್ದೆ, ಅವ್ನ್ ಹೋರಿ ಟಾಪ್ ಮಾಡ್ತು, ಅವ್ನ್ ಚೆನ್ನಾಗ್ ಸಿಕ್ತು. ನಾನು ಅವತ್ತು ಎರಡು ಎತ್ತು ತಳಕೆ ಹಾಕಿದ್ದಣ್ಣ, ನನ್ನ ಎತ್ತು ಬಿಡಕ್ ಆಗ್ಲಿಲ್ಲ.
ಹ್ಮ್ ಹ್ಮ್
ರಿಟರ್ನ್ ನಾನು ಹಿಡ್ಕೊಂಬಂದು ಇಲ್ಲ ಮಾರ ಹಾಕ್ಬಿಡೋಣ ಸ್ಟೇಜ್ ಆಗಿದ್ದೆ.
ಹ್ಮ್ ಹ್ಮ್
ಏ ಕೊಡು, ನಾನು ನಲ್ವತ್ತು ಸಾವಿರ ಕೊಡ್ತೇನೆ ನಿನ್ನ ಎತ್ತಿಗೆ, ಕೊಡು, ನಾನು ಹಬ್ಬ ಮಾಡಿ ತೋರಿಸ್ತೇನೆ ಅಂತ.
ಹ್ಮ್
ಅದು ಅವನಿಗೆ ಏನನ್ನೋದು ಗೊತ್ತಿಲ್ಲ ಅಣ್ಣ. ಅವನಿಗೆ ನಾನು ಹೋರಿ ಕೊಡ್ಸ್ಕೊಂಬಂದು ನನ್ನ ಹೋರಿ ನಲ್ವತ್ತು ಸಾವಿರ ಕೇಳ್ತಾನ ಅವನು.
ಹ್ಮ್ ಹ್ಮ್ ಹ್ಮ್
ಇನ್ನು ನನಗೆ ಎಷ್ಟು ಇರ್ಬೇಡ ಹೇಳಣ್ಣ. ಆವತ್ತ ನಾವು ಒಂದು ಫಿಕ್ಸ್ ಆಗ್ಬಿಟ್ವಿ, ಹಬ್ಬ ಮಾಡ್ಬೇಕ, ಅವ್ರ ಅಪ್ಪನಾಗ ಹಬ್ಬ ಮಾಡ್ಬೇಕು, ಇಲ್ಲ ಅಂತ ಮುಕ್ಳಿ ಮುಚ್ಕೊಂಡು ಮನೆ ಕಟ್ಕೋಬೇಕು.
ಹ್ಮ್ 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 ಅವತ್ತಿಂದ ತೀರ್ಮಾನ ಆಯ್ತು.
ಆವತ್ತಿಂದ ತೀರ್ಮಾನ ಮಾಡಿದ್ದಣ್ಣ.
ಈಗ ಇದುವರೆಗೂ ಎಷ್ಟು ಅಂದಾಜು ಒಂದು ನಲ್ವತ್ತು ಹಬ್ಬ ಅಂತ ಇಟ್ಕೊಂಡ್ರೆ ಎಷ್ಟು ಹಬ್ಬದಲ್ಲಿ ಪ್ರೈಸ್ ತಂದಿದೆ ನಿಮ್ಮ ಪ್ರಕಾರ? ಒಂದು ನಲ್ವತ್ತರಲ್ಲಿ?
ನಲ್ವತ್ತರಲ್ಲಿ ಅಂದ್ರ ನಿಯತ್ತಲ್ಲಿ ಕೊಟ್ಟಲ್ಲಣ್ಣ, ಒಂದು ಸ್ವಲ್ಪ ತಂದೈತೆ. ನಿಯತ್ತ ಕೊಡ್ಲಿದ್ದಲ್ಲಿ ಏನೂ ತಂದಿಲ್ಲ. ಒಂದು ಫ್ಯಾನ್ ಸದ್ಗಿ ಕೊಟ್ಟಿಲ್ಲ ಅಣ್ಣ. ಐದು ವರ್ಷ ಒಂದು ಒಂದು ಸಣ್ಣ ಪ್ರೈಸು ಕೊಟ್ಟಿಲ್ಲ ನಮ್ಮ ಹೋರಿಗೆ. ನಾವು ಕೇಳಕ್ ಹೋಗಿಲ್ಲ ಅಣ್ಣ, ನಮ್ಗೆ ಅದ್ರ ಅವಶ್ಯಕತೆನೇ ಇಲ್ಲ ಪ್ರೈಸಿಂದ. ನಮ್ಗೇನೋ ನಮ್ಮ ಹೋರಿ, ನಮ್ಮ ಊರ ಹೆಸರು ಬರ್ಬೇಕು, ನಮ್ಮ ಹಿಂದಿರೋ ಹುಡ್ರಿಗೆ ಖುಷಿ ಪಡ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಪ್ರೈಸು ನಾವು ಅಷ್ಟು ಖರ್ಚು ಮಾಡ್ತಾವಣ, ಅವ್ರು ಕೊಟ್ಟಿರೋದು ಪ್ರೈಸ್ ನಮ್ಗೆ ಯಾವ ಲೆಕ್ಕ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ ನಮ್ಗೇನೋ ನಮ್ಮ ಹೋರಿ, ನಮ್ಮ ಹುಡ್ರು, ನಮ್ಮ ಊರು ಅಷ್ಟೇ ಇಂಪಾರ್ಟೆಂಟ್ ಇರೋದು ನಮ್ಗೆ.
ಹ್ಮ್ ಹ್ಮ್ ಅದಕ್ಕೆ ನೆಕ್ಸ್ಟ್ ಬರ್ತೀನಿ, ಈ ಪಾಯಿಂಟಿಗೆ ನೆಕ್ಸ್ಟ್ ಬರ್ತೀನಿ, ಯಾಕೆಂದ್ರೆ ತುಂಬಾ ಜನ ಈ ಪಾಯಿಂಟ್ ಹೇಳ್ತಿದ್ದಾರೆ.
ಇಲ್ಲ, ನಮ್ಮ ವಿಚಾರ ನಾವು ಹೇಳೋದು, ನಮಗ್ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ.
ಅದೇ ಅದೇ ಹ್ಮ್ ಹ್ಮ್ ಈ ಪಾಯಿಂಟಿಗೆ ಅದೇ ನೆಕ್ಸ್ಟ್ ಬರ್ತೀನಿ ನಾನು. ಈಗ ಹೋರಿನ ಏನು ಅಂತ ಅಂದ್ರೆ ಒಂದು ಚೆನ್ನಾಗಿ ಹಬ್ಬ ಮಾಡ್ತಿದೆ ಅಥವಾ ಈಗ ಅಕ್ಷಿಲ್ ಯಾವನೊಬ್ಬ ನಿಂತಿದ್ದಾನೆ ಅಂದ್ರೆ ಅವನ್ನ ತುಳ್ಕೊಂಡು ಗುತ್ಕೊಂಡು ಹೋಗ್ತಿದೆ ಅಂದ್ರೆ ಅದಕ್ಕೆ ಹಂಗೆ ತಾಲೀಮು ಕೊಡ್ಬೇಕು.
ನಾವು ಅಣ್ಣ ಬೇರೆ ತರ ತಾಲೀಮ್ ಗೀಲೀಮ್ ಕೊಟ್ಟಿಲ್ಲ ಅಣ್ಣ.
ಈಗ
ನಮ್ದು ಇಲ್ಲಿ ಒಳಗಿತ್ತ, ಇವತ್ ನೀವು ಬಂದ್ರ ಹೊರಗ್ ಬಂತು, ಇಲ್ಲ ಸೀದಾ ಒಳಗಿತ್ತ, ಹಬ್ಬದ ದಿವಸ ಅಷ್ಟೇ ಹೊರಗ ಮೈ ತೊಳಿಬೇಕು ಮತ್ತು ತೊಳೆದು ಒಳಗೆ. ಅಷ್ಟು ರ್ಯಾಶ್ ಇರೋದಕ್ಕೆ ಈಚೆ ಎಲ್ಲೂ ಕಟ್ಟಲ್ಲ ಅಣ್ಣ. ಮೊದ್ಲು ಕಟ್ತಿದ್ವಿ, ಬರ್ತಾ ಬರ್ತಾ ರ್ಯಾಶ್ ಜಾಸ್ತಿ ಆಗ್ತು.
ಹ್ಮ್ ಹ್ಮ್ ಅಂದ್ರೆ ಬೆಳಗ್ಗೆ ಈಗ ಓಡ್ಸೋದಿರುತ್ತೆ ಅಂತವ್ ಯಾವ ಮಾಡ್ತಾರೆ?
ಹಂಗಾಗಿ ಮೊದ್ಲು ಮಾಡಿದ್ವಿ ಅಣ್ಣ, ಮೊದ್ಲು ಮಾಡಿದ್ವಿ, ಎಲ್ಲ ಮಾಡಿದ್ವಿ ನಾವು.
ಹಾ
ಸ್ವಲ್ಪ ಸ್ವಲ್ಪ ಟೈರ್ ಕಟ್ಟಿದ್ವಿ ಒಂದೆರಡು ದಿವಸ. ಇವಾಗ ಇಲ್ಲ ಅಣ್ಣ, ಇವಾಗ ಏನು ಮಾಡ್ತಾ ಇಲ್ಲ. ಅದೇ ರ್ಯಾಶ್ ಇರೋದಕ್ಕೆ ನೋಡಿ ಗೊತ್ತಾಗ್ಬಿಡ್ತಣ್ಣ. ನಾವು ಪೈಲ್ವಾನ್ರನ್ನ ಪೈಲ್ವಾನ್ರಿಗೆ ಹೆದರಿ ಹೋರಿ ಕಟ್ಟಿಲ್ಲ, ಪೈಲ್ವಾನ್ರನ್ನ ಹೆದರ್ಸಂತ ಹೋರಿ ಕಟ್ಟೈತಿ, ಇದಕ್ಕೆ ಏನ್ ತಾಲೀಮ ಬೇಡ, ಹಂಗಾಗಿ ಮನ್ಯಾಗಿರ್ಲಿ ಅಂತ.
ಹ್ಮ್ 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 ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಒಂದು ಹಂಡ್ರೆಡ್ ಅಂತ ಒಂದು ಈಗ ಹೆಚ್ಚು ಕಡಿಮೆ ಒಂದು ತುಂಬಿದ ಕೊಡ ಅಂತ ತಿಳ್ಕೊಳ್ಳಿ. ತುಂಬಿದ ಕೊಡ ಫುಲ್ ನೀರಾದ್ರೆ ತುಂಬಿದ ಕೊಡ ಅಂತಾರೆ.
ಹ್ಮ್
ಅದಷ್ಟು ಏನು ಅಂದ್ರೆ ಹೆಸರು ಅಂತ ತಿಳ್ಕೊಳ್ಳಿ. ಆ ಕೊಡದಲ್ಲಿರೋದೆಲ್ಲ ನೀರಿದೆಯಲ್ಲ ಅದು ಹೆಸರು. ಆ ಕೊಡ ಎಲ್ಲಿವರೆಗೂ ತುಂಬಿರ್ಬೋದು ಈಗ? ವಾಸನದ ಬ್ರಹ್ಮ ಅಂದ್ರೆ
ಇವಾಗ ಅಣ್ಣ ಫುಲ್ ತುಂಬೈತಣ್ಣ. ತುಂಬಿರೋ ಲೆಕ್ಕಾಚಾರ ಅಂದ್ರೆ ಫುಲ್ ತುಂಬೈತಿ.
ಫುಲ್ ತುಂಬಿದೆ.
ಹಾ, ಎಲ್ಲೋ ಒಂದು ಪರ್ಸೆಂಟ್ ಅಂದ್ರೆ ನಮ್ಗೆ ಆಗದಿರೋರಷ್ಟೇ.
ಹ್ಮ್ ಹ್ಮ್ ಯಾವ ಆಗದೆ ಇರೋರ್ಗು ಅದಕ್ಕೆ ಎಲ್ಲ ನೆಕ್ಸ್ಟ್ ಬರ್ ಓಕೆ, ಬೇಡ ಬೇಡ, ನೆಕ್ಸ್ಟ್ ಬರ್ತೀನಿ.
ಹಾ, ತುಂಬಿರೋದೆಲ್ಲ ಫುಲ್ಲೇ. ಅದ್ ಅವ್ರವ್ರದಣ್ಣ. ಇವಾಗ ನಮ್ಮ ಊರಾಗಿರ್ಬೋದು ಅಲ್ಲ, ಆಗದಿರೋ ನಮ್ಮ ಊರಾಗಿರ್ಬೋದು, ಅಲ್ಲಿರ್ಬೋದು, ಇಲ್ಲಿರ್ಬೋದು, ನಮ್ಗೆ ಅದಿಲ್ಲ ಅಣ್ಣ.
ಓಕೆ ಅಲ್ಲ,
ಅವ್ರ ಖುಷಿನ ಅವ್ರ ಖುಷಿ, ನಮ್ಮ ಖುಷಿ ನಮ್ಮ ಖುಷಿ. ನಮ್ಮ ಮನಸ್ಸಿಗೆ ಏನಣ್ಣ ನಮ್ದು ಫುಲ್ ತುಂಬೈತಿನ, ಬೇರೆಯವ್ರದ್ದು ನಮ್ಗೆ ವಿಚಾರ ಬೇಡ, ನಮ್ದಷ್ಟೇ ಫುಲ್.
ತುಂಬಿದೆ. ಹ್ಮ್ ಹ್ಮ್ ಫುಲ್ ಇದೆ.
ಹಾಂ,
ಅವಾಗಿಂಗಿಂತ ಈಗ ಕರಿಬಸಪ್ಪ ಅಂತ ಅಂತ ಏನೋ ಒಂದು ಬಂತು ಅಂದ್ರೆ ಆ ನೇಮೇ ಚೇಂಜ್ ಇದೆ, ವಾಸನ ಬ್ರಹ್ಮ ಅನ್ನೋಕ್ಕಿಂತ ಬರ್ತಿದೆ.
ಚೇಂಜ್ ಆಯ್ತಣ್ಣ ಅದು ನೂರಕ್ಕೆ ನೂರು ಪರ್ಸೆಂಟ್. ಅಲ್ಲಿ ನಾವು ಹೋಗೋ ಜಾಗದಾಗ ಕೊಡೋ ಮರ್ಯಾದೆನೇ ಒಂಥರ, ಅಲ್ಲಿರೋ ನಮಗೆ ಬೆಲೆ ಒಂಥರ. ಅಲ್ಲಿ ಕೋಟೆ ದೇಶನ ಬರಲ್ಲ ಅಣ್ಣ, ಅಲ್ಲಿ ಪಕ್ಕದಾಗ ಅವ್ನ ಯಾರು ಕೇಳಲ್ಲ ಅಣ್ಣ, ಓ ಇವ್ರು ಬಂದಾರ ವಾಸಂದರ್ ಇವ್ರು ಹಂಗಣ್ಣ. ನಾನು ಜಾಸ್ತಿ ಫಂಕ್ಷನ್ ಹೋಗಿರ್ತಾನೆ, ನಾನು ನೋಡಿರ್ತಾವಲ್ಲ, ನಮ್ಗಿರೋ ಬೆಲೆನ ಒಂದಣ್ಣ. ನಮ್ಕಿನ್ನ ದೊಡ್ಡ ಏಜ್ನಾಗಿರ್ಬೋದು, ದೊಡ್ಡ ದುಡ್ಡಾಗೋದು ಜಾಸ್ತಿ ಇರ್ಬೋದು, ಅವ್ರಿಗೆ ಬೆಲೆ ಇಲ್ಲ ಅಣ್ಣ.
ಹ್ಮ್ ಹ್ಮ್
ಹೋರಿ ಕಟ್ಟಣ ಇವತ್ತ ಅವ್ನಿಗೆ ಬೆಲೆ ಜಾಸ್ತಿನೇ ಅಣ್ಣ. ಹಾ ಜಾಸ್ತಿನೇ ಅಣ್ಣ.
ಬೆಲೆ ಜಾಸ್ತಿ ಇದೆ. ಬ್ರದರ್, ಈಗ ಹೇಳಿದ್ರಿ ಈಗೇನೋ ಓಕೆ ವಾಸನ ಬ್ರಹ್ಮ ಅಂದ್ರೆ ನೀವೇ ಅಂತ ಗೊತ್ತಾಗುತ್ತೆ ಏನೋ. ತಂದಾಗ ಎಲ್ಲೋ ಒಂದ್ ಹತ್ರ ಇದನ್ನ ತಂದಾಗ ಹೆಸರು ಮಾಡ್ಬೇಕು ಅಂತ ತಂದಿದ್ದ, ಅಥವಾ ಈಗ ಹೇಳಿದ್ರಿ ನಾನು ಅವತ್ ತರ್ಬೇಕಾಯ್ತು, ಹೋರಿ ಬಿಡ್ಬೇಕಾಗಿತ್ತು, ಆ ಹೋರಿ ಹಿಡ್ದಿದ್ ಸಿಟ್ಟಿಗೆ ಅರ್ಧ ತಂದಿದ್ವಿ ಅಂತ. ಅವಾಗ ಹೇಗಿತ್ತು ಅಂತ, ಅವತ್ ಜಸ್ಟ್ ಅದೊಂದು ಹಬ್ಬ ನಾನು ತಡಾಯಿಸಿದ್ರೆ ಸಾಕಾಗಿತ್ತು, ಅಥವಾ ಇಲ್ಲ ನಾನು ಈ ಹೋರಿಲಿ ಒಂದ್ ದೊಡ್ಡ ಹೆಸರು ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ?
ಇದು ನಮ್ ಅಣ್ಣ, ನಾನು ವರ್ಷಕ್ಕೆ ಹತ್ತು ಹೋರಿ ತರ್ತಿದ್ದಣ್ಣ ತಮಿಳ್ನಾಡಿಂದ. ಹತ್ತು ಅಂದ್ರೆ ಹತ್ತು ತರದೆ ನಾನು ಜಾಸ್ತಿ ಸಣ್ಣ ವಯಸ್ಸಿಂದ ಒಟ್ಟೆ ಹೆಸರು ಮಾಡ್ಬೇಕಪ್ಪ. ಒಂದ್ ದಿವಸ ಕರ್ನಾಟಕದಾಗ ಒಮ್ಮೆರ ನಿದ್ದಿಗೆಡ್ಸ್ಬೇಕು ಯಾರಾದ್ರ, ಹಂಗ್ ನಿದ್ದಿಗೆಡ್ಸೇವಣ ಒಂದೇ ಸರಿ, ಒಂದೇ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ನಿದ್ದಿಗೆಡ್ಸೇವಣ.
ಹಾ ಹಾ ಹಾ
ಮಾರಿರೋದ್ರಾಗ ನಿದ್ದಿಗೆಡ್ಸಿರ್ಬೋದು, ಹಬ್ಬ ಮಾಡಿರೋದ್ರಾಗಾದ್ರು ಯಾವ್ದ್ರಾಗ ಒಟ್ಟು ನಿದ್ದಿಗೆಡ್ಸೇವಲ್ರನ. ಒಟ್ಟ ಹೋರಿ ತರ್ಬೇಕಪ್ಪ, ಟಾಪ್ ಹಬ್ಬ ಮಾಡ್ಬೇಕು. ನಾವು ಆ ವರ್ಷಕ್ಕೆ ಹತ್ತು ಹೋರಿ ತಂದು ಜಾಸ್ತಿ ಲಾಸ್ ಆಗಿ ಇನ್ ಲಾಸ್ಟ್ ನಮ್ ಲೈಫ್ನಾಗ ಹೋರಿದು ಅದು ನಾವು ತರಕ್ ಹೋದಾರಲ್ಲಣ್ಣ, ಬೇರೆದ್ರಿಗೆ ನಮ್ಮ ಫ್ರೆಂಡ್ಗೆ ಹಿಂಗ ರಿಲೇಷನ್ಗೆ ಕೊಡ್ಸಕ್ ಹೋದಾರ, ಅವ್ರಿಗೆ ತೋರಿಸಿದೆ ಹೋರಿನ, ಇದು ಹಬ್ಬ ಮಾಡಿಲ್ಲಪ್ಪ ಹಿಂಗೈತಿ, ಕಾಡಿಂದ ತಂದು ಮೇಷಾರ ಚೆನ್ನಾಗಿರೋದು. ನಮ್ಮ ಫ್ರೆಂಡ್ಸ್ ಜಾಸ್ತಿ ಇದಾರಣ್ಣ ಅಲ್ಲಿ, ಅವ್ರೆಲ್ಲರೂ ಹೇಳಿದಾರಣ್ಣ, ಲಯನ್ ಬ್ರದರ್ಸ್ ಅಂತ ತಮಿಳ್ನಾಡಾಗ, ಆಮೇಲೆ ಯು ಕೆ ಮಣಿ ಅಂತ ಹುಡುಗರಣ್ಣ, ಒಳ್ಳೆ ಹುಡುಗರಣ್ಣ, ಒಳ್ಳೆ ಸೆಲೆಕ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ನೀನ್ ಹಿಡ್ಕೊಂಡು ಹೋಗಿದ್ನ ಹಬ್ಬ ಚೆನ್ನಾಗಿ ಮಾಡ್ತತಿ ಅಂದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳಲಿಲ್ಲ ಅಣ್ಣ. ಏ ಇದೇನೈತೆ ಕೊಂಬು ಇಷ್ಟ ಐತಣ್ಣ ಇದ್ರ ಫಸ್ಟ್, ಇದನ್ನೇನ್ ತಗೊಂಡ್ ನಾವೇನ್ ಮಾಡೋಣ, ನೀವಾರು ಚಲೋ ಚಲೋ ಹೋರಿ ತರ್ತೀರಿ ನಮ್ಗಿಂತ ಅವ್ರಿಗೆ.
ಹಾ ಹಾ ಹಾ
ಸರಿ ಆಯ್ತು ನಿಮ್ಗೆ ಯಾವ್ದು ಬೇಕು ತಗ ಅಂತ ಕೊಡ್ಸಿದ್ವಣ್ಣ ಅವ್ರಿಗೆ.
ಹ್ಮ್ ಹ್ಮ್
ಅವರು ಬೇಡ ನಂಗೆ ಬೇರೆ ಕೊಡ್ಸಂದ್ರೆ ಬೇರೆ ತಗೊಂಡ್ರು. ನನ್ ನಾನು ನಮ್ಮ ಮಾವ ಇನ್ನೊಬ್ರು ಅದಾರಣ್ಣ, ಅವ್ರು ನಮ್ಮ ಕಾಣದ ಕೈ ಅಂತ ಅಂದ. ನಮ್ಗೆ ದೊಡ್ಡ ಬಲ ಅಂದ್ರೆ ನಮ್ಮ ಮಾವ, ಇಬ್ರು ಮಾವರು, ನಮ್ಮ ದೊಡ್ಡ ಮಾವ ನಮ್ಮ ಸಣ್ಣ ಮಾವ ವಿಜಯ್ ಅಂತ, ಆಮೇಲೆ ಮಲ್ಲೇಶಪ್ಪ ಅಂತ ಅಂದ. ಎಲ್ಲ ಕೆಲ್ಸಕ್ಕೆ ಹೋಗಿರ್ಬೇಕಣ್ಣ, ಇಲ್ಲ ನಂಗೆ ಹೋರಿ ಬೇಕು ತರದ ಅಂದೆ. ಸರಿ ಆಯ್ತಪ್ಪ ನಿಂಗೆ ಬೇಕಾ ಇದೊಂದು ಲಾಸ್ಟ್ ನೋಡು, ಇನ್ ತರಂಗಿಲ್ಲ ಅಂದ್ರೆ. ಸರಿ ಆಯ್ತಪ್ಪ ತಗೊಂಬಂದ್ವಣ್ಣ ಅವತ್ತು ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಅಣ್ಣ.
ಹ್ಮ್ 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 ಅವತ್ತಂದಾಗ
ಹ್ಮ್ ತಗೊಂಬಂದ್ಮೇಲೆ ಹಬ್ಬ ಮಾಡಾಕ ಇನ್ನೂ ಒಂದು ಈ ವಾರ ಹತ್ತು ದಿವಸ ಇತ್ತಣ್ಣ. ಅಲ್ಲೇ ಇಪ್ಪತ್ತು ಮೂವತ್ತು ಜನ ಸೇರಿ ಮಿಣಿ ಹಾಕಿ ಹಚ್ಚಿದ್ವಣ್ಣ. ಇಲ್ಲಿ ಬಂದ್ಮೇಲೆ ಸಣ್ಣ ಹುಡುಗ ಹಿಡ್ಕೊಂಡ್ಬಿಟ್ರಣ.
ಹ್ಮ್ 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 ಹ್ಮ್
ಅಯ್ಯೋ ಇವ್ನು ಅವ್ನು ಹಿಂಗ ಆಗ್ಬಿಡ್ತಲ್ಲ ನಮ್ಮ ಜೀವನದಾಗ, ಇದ್ ಲಾಸ್ಟ್ ತಂದ್ವಿ, ಇದು ಹಬ್ಬ ಮಾಡಲ್ಲ ಲೆಕ್ಕಿಲ್ಲ ಅನ್ಕೊಂಡ್ವಿ. ಒಂದ್ ವಾರ ಆತು ಏನಿಲ್ಲ, ಹಂಗೆ ಇಲ್ಲಿ ಒಂದ್ ಹತ್ತು ಜನ ಹುಡುಗ ನಿಲ್ಸ್ಬಿಟ್ಟಣ, ಸಣ್ಣ ಹುಡುಗ ಹಿಡ್ಕೊಂಡ್ಬಿಟ್ಟಣ ಇದನ್ನ.
ಹಾ ಹಾ
ನಾವು ಮಾರಕ್ ರೆಡಿ ಅವಾಗ.
ಹಾ ಹಾ
ಆದ್ರೂ ನಮ್ಮ ಮಾವರು ವಿಜಯಣ್ಣ ಅಂತ, ವಿಜಯ ಮಾವರು ಅಂತಂದ್ರೆ ಅವ್ರೇ ಇಲ್ಲ ನೋಡೋಣ ಒಂದು ಟ್ರೈಲ್ ಹಬ್ಬ ಐತಿ ಹಾಕೊಂಡು ಹೋಗೋಣ. ಇಲ್ಲಿ ಎತ್ತು ಹಚ್ಚಿದ್ವಣ ಇಂದ ಟ್ರೈ ತಳಕಿ ಎತ್ತು ಹಚ್ಚಿದ್ವಿ, ಅದ್ರಿಂದ ಬಂದು ಹತ್ತು ನಿಂತ್ಕೊಂಡ್ಬಿಟ್ಟು ಸುಮ್ಮನೆ. ಅವಾಗ ಫಿಕ್ಸ್ ಆದ್ವಿ ಇದು ಹಬ್ಬ ಮಾಡೋದಲ್ಲ, ಇದು ನಾವು ಮತ್ತು ಮೇಷ್ ಮಾರೋದೈತೆ ಅನ್ಕೊಂಡು. ಇಲ್ಲಿ ಮೂಡಿ ಅಂತ ಐತಣ್ಣ ಫಸ್ಟ್, ಆ ಮೂಡಿಗೆ ಹಾಕಿದ್ವಣ್ಣ ಹಬ್ಬಕ್ಕೆ. ಆ ಹಬ್ಬದಾಗ ಹೇರ್ಕೊಂಡು ಹೋಗೋ ಮಾಡ ಸೈಲೆಂಟ್ ಐತೆ, ಮೈಕ್ ಸೌಂಡ್ ಕೇಳಿದ್ಕೆ ರಾಂಗ್ ಆಗ್ಬಿಡ್ತು.
ಹಾ
ಗಾಡಿಯಿಂದ ಕೆಳಗೆ ಇಳಿಸಿದ್ರಾಗ ನಮ್ ಇಬ್ಬರೇ ಹೋಗಿರೋದು, ಹಬ್ಬ ಮಾಡಲ್ಲ, ಯಾರನ್ನೂ ಕರೆದ್ರೆ ಮರ್ಯಾದಿರಲ್ಲ ನಮ್ದು ಅಂದ್ರೆ ಇಬ್ಬರೇ ಹೋಗಿದ್ದು. ಹಾಕ್ಕೊಂಡು ತುಳಿದು ಕಚ ಪಚ ತಪ್ಪಿಸ್ಕೊಂಡು ಹೋಗ್ಬಿಡ್ತಾಣ.
ಹ್ಮ್
ಹೋಗಿ ಒಂದ್ ಎರಡು ಅವರ್ ಆದ್ರೆ ಇನ್ನು ಅಳದೊಂದ ಉಳಿದತಣ, ಹೋರ್ ಹೋತು ಎಲ್ಲಿ ಹೋತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹಾ ಹಾ
ಆಮೇಲೆ ನಮ್ಮ ತಳಕಿ ಎತ್ತು ನಮ್ಮ ಡ್ರೈವರ್ ಒಬ್ರು ಇದ್ರು, ಅವ್ರು ಹಿಡ್ಕೊಂಬಂದ್ರು. ಅದು ಆ ಎತ್ತು ನೋಡಿ ಹಿಂಬಾಲ ಬಂದು ಏನೇನು ಮಾಡಿ ತಳಕಿ ಹಾಕ್ಕೊಂಡು ಅಲ್ಲಿಂದ ಗಾಡಿ ಹಾಕ್ಕೊಂಬಂದು ಏನ್ ಮಾಡಿದ್ರು ಬಿಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಕಾಲ್ಗಿಲ್ಲೆಲ್ಲ ಕೆತ್ತೋಗಿದ್ವಣ. ಆದ್ರೂ ಒಂದ್ ರೌಂಡ್ ಬಿಡ್ಬೇಕಂತಣ. ಒಂದು ಐದಾರು ಮಿಣಿ ಹಾಕಿದ್ವಣ. ಆ ಐದಾರು ಮಿಣಿ ಹಾಕಿದ್ರೆ ಬಿಟ್ರೆ ಒಂದೇ ಹೊಡೆದ ಕಣ, ಒಂದೇ ಒಂದ್ ಮಿಣಿ ಉಳಿದಿರೋದಣ್ಣ. ಹೋಗೋ ಪೋರ್ಸಿಗೆ ಮೈಕ್ನ ಸತಿಗೆ ಹೋಗಾರ, ಏ ಹೋರಿ ತೆಗೆದ್ರಿ ಇವ್ರು ಅದೇ ಅಂತ ಸ್ಪೀಡ್, ಅದಕ್ಕೆ ಮಿಣಿ ಹಾಕ್ಬಿಟ್ರ ಅಂದ.
ಹ್ಮ್ ಹ್ಮ್
ಹ್ಮ್ ಅಲ್ಲಿ ಹೋದ್ರಣ ಇಲ್ಲಿ ಧೂಳ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಸ್ಪೀಡ್ ಹೋಗಿದ್ದಾಣ.
ಹ್ಮ್ ಹ್ಮ್
ಅವತ್ತೇ ಫಸ್ಟ್ ಹಬ್ಬ. ಆ ಹಬ್ಬ ಮಾಡಿದ್ಮೇಲೂ ನಮ್ಗೆ ಭಾರಿ ಹಿಂಸೆ ಆಗ್ಬಿಡ್ತಾಣ. ಇದನ್ನ ಬಿಡಕ್ ಕಷ್ಟ, ಹಿಡಿಯೋದ್ ಕಷ್ಟ, ಕೊಡಕ್ ರೆಡಿ ಆಗಿದ್ವಿ. ಅದೇ ಹೇಳಿದ್ನಣ್ಣ, ಆ ಮಾತಿಗೋಸ್ಕರ ರೆಡಿ ಮಾಡಿದ್ವಿ.
ಹ್ಮ್ ಹ್ಮ್ ಬ್ರದರ್, ಈಗ ಇಲ್ಲಿ ಕುಂತಿದಾರಲ್ಲ, ಈ ಕೂತಿರೋರು ಅಥವಾ ನಿಮ್ಮ ಮನೆಯವರು ಎಲ್ಲರೂ ವಾಸನದ ಬ್ರಹ್ಮ ಹೋರಿ ನಮಗೆ ಬೇಡ.
ಹ್ಮ್
ನಾನು ಹೇಳ್ತಿರೋದು ಪಾಸಿಟಿವ್ ಆಗಿ ತಗೊಳ್ಳಿ, ನೆಗೆಟಿವ್ ಆಗಿ ಯಾವ್ದು ಯೋಚನೆ ಮಾಡಕ್ ಹೋಗ್ಬೇಡಿ. ಎಲ್ಲರೂ ಹೇಳ್ತಿದ್ದಾರೆ ನನಗ್ ಬೇಡ ಅಂತ, ನೀವೊಬ್ರು ಹೇಳ್ತಿದಾರ ನನಗ್ ಬೇಕು ಅಂತ.
ಹ್ಮ್
ಏನಕ್ಕೆ ಅಷ್ಟು ಪ್ರೀತಿ ಅದು ಅದು ಅದ್ರ ಮೇಲೆ ಅಷ್ಟು ಒಲವು ಅಂತ?
ಅಣ್ಣ ಅದ್ರ ಮೇಲೆ ಅಷ್ಟು ಒಲವು ಅಂದ್ರೆ ನಾಲ್ಕು ಜನ ಇವಾಗ ಅದೇ ಹೇಳಿಲ್ಲ ಅಣ್ಣ, ಎಲ್ಲಿ ಹೋದ್ರು ಗುರುತಿಸ್ತಾರ ಅಣ್ಣ. ನನ್ನ ನನ್ನ ಹತ್ರ ದುಡ್ಡು ಐತಿ ಬಿಟ್ಟೈತಿ ಸೆಕೆಂಡರಿ ಅಣ್ಣ. ನಾಲ್ಕು ಜನ ಗುರುತಿಸ್ತಾರ, ಅದು ಬೇಕು. ಅದರಿಂದ ನಾವು ನಾಲ್ಕು ಜನ ಸಂಪಾದಿಸ್ತೇವೆ, ಅದು ಬೇಕು ಮೇನ್.
ಹ್ಮ್ ಹ್ಮ್ ಹ್ಮ್
ಇದು ಬೇರೆ ಏನು ಬೇಡ ಅಣ್ಣ. ಇವಾಗ ಬೇಡ ಅನ್ನೋರು ಯಾರು ಇಲ್ಲ ಅಣ್ಣ ನಮ್ಮ ಹತ್ರ ಹುಡ್ರು. ಹಾ ಹ್ಮ್ ಹ್ಮ್
ಹಾ ಹಾ. ಅಲ್ಲ, ನಾನು ಎಕ್ಸಾಂಪಲ್ ಕೊಟ್ಟೆ, ಪಾಪ ಯಾರು ಇಲ್ಲ ಹಂಗಿದ್ದವರು. ಸರ್, ಇಷ್ಟೋ ತನಕ ಏನ್ ಮಾತಾಡಿದ್ನೋ ಪಾಸಿಟಿವ್ ಆಗಿ ಮಾತಾಡ್ದೆ. ಈಗ ಬರೋದು ನಿಮಗೆ ಅಥವಾ ನಿಮ್ಮ ಹೋರಿಗೆ ಯಾವ್ದು ಹಾರ್ಮ್ ಆಗಲ್ಲ. ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಅನ್ನೋದು ಇದ್ದೇ ಇರುತ್ತೆ. ನೀವು ಯಾರಿಗೋ ಒಬ್ರಿಗೆ ಉತ್ತರ ಕೊಡ್ಬೇಕಾಗಿರುತ್ತೆ, ಅದನ್ನ ಡೈರೆಕ್ಟ್ ಆಗಿ ಕೊಡಕ್ಕಾಗಿರಲ್ಲ. ಅವರು ನಿಮಗೆ ಅದನ್ನ ಡೈರೆಕ್ಟ್ ಆಗಿ ಹೇಳಿರಲ್ಲ. ಡೈರೆಕ್ಟ್ ಆಗಿ ಹೇಳಿದ್ರೆ ನೀವು ಅವಲ್ಲೇ ಕೊಟ್ಟು ಬಂದಿರ್ತೀರ. ಅಂತ ಪದಗಳನ್ನ ಇದುವರೆಗೂ ವಾಸನದ ಬ್ರಹ್ಮನ ಯಾರಾದ್ರೂ ಚಾಲೆಂಜ್ ಮಾಡಿ ನೀನ್ ಹಾಕು ನಾನು ಹಿಡಿತೀನಿ ಅಂತ ಹೇಳ್ದವ್ರು ಇದಾರ?
ಇವತ್ತಿಗೂ ಅಂತಾರೆ ಯಾರು ಇಲ್ಲಣ್ಣ, ಇಂತಾರೆ ಯಾರು ಇಲ್ಲಣ್ಣ.
ಅಂತಾರೆ ಯಾರು ಇಲ್ಲ, ಇದುವರೆಗೂ ಯಾರು ಬಂದಿಲ್ಲ.
ಇಲ್ಲ ಹಿಂದೆ ಕಾಣದಂಗೆ ಏನಾರ ಮಾಡಿರ್ಬೋದಣ್ಣ.
ಹ್ಮ್ ಹ್ಮ್
ಅಲ್ಲ ಹಿಂದೆ ನಮ್ಗೆ ಗೊತ್ತಿಲ್ದಂಗೆ ಸಾವಿರ ಜನ ಸಾವಿರ ಮಾತಾಡ್ಬೋದು. ಆದ್ರೆ ಇದ್ರಿಗೆ ಬಂದು ಮಾತಾಡ್ತಾನಲ್ಲ, ಅದು ಅಪ್ಪು ಹುಟ್ಟಿದ್ ಮಾತಣ್ಣ.
ಹ್ಮ್ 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 ಹೌದು.
ಇದ್ರಿಗೆ ಬಂದು ಮಾತಾಡ್ಬೇಕು. ಅವನು ಹಿಡಿತಾನೆ ಬಿಡ್ತಾನೆ ಸೆಕೆಂಡರಿ ಅಣ್ಣ, ನಿಂದ ಹಾಕಪ್ಪ ನೆಕ್ಸ್ಟ್ ನಾನು ನೋಡ್ಕೊಂತಾನೆ.
ಹ್ಮ್ ಹ್ಮ್
ಅವ್ನು ಹಿಡಿಯೋದೇ ಬಿಡಿಯೋದು ಸೆಕೆಂಡರಿ, ಅದು ಅಪ್ಪು ಕೊಟ್ಟಿದ್ದಾಣ. ಹಿಂದೆ ಮಾತಾಡ್ರೆ ಸಾವಿರ ಮಾತಾಡ್ಲಿ, ನಾವು ಅದಕ್ಕೆ ತಲೆನೇ ಕೆಡ್ಸ್ಕೊಂಡಿಲ್ಲ ಅಣ್ಣ.
ಹ್ಮ್ ಹ್ಮ್
ಯಾಕಂದ್ರೆ ಇದಿರೋ ಗಂಟ ಯಾವನ್ಗೂ ಕ್ಯಾರೆ ಮಾಡಲ್ಲ ಅಣ್ಣ ನಾವು.
ಹ್ಮ್ ಹ್ಮ್
ಹಾ ನೆಕ್ಸ್ಟ್ ಅದು ನಮ್ದೇನೋ ಗೊತ್ತಿಲ್ಲ ಅಣ್ಣ, ನಮ್ಮರೆ ಸರಿ ಆಯ್ತೋ ಇಲ್ಲೋ ಸಿಗ್ತೈತೋ ಇಲ್ಲ ಗೊತ್ತಿಲ್ಲ.
ಅದೇ ಅದೇ ಮುಂದಿನ ಫ್ಯೂಚರ್ ಹೇಳಲ್ಲ, ಈಗಿಂದ ಹೇಳ್ತೀವಿ ಅಂತ.
ಈಗಿನ ಮಾತ್ರ ಅಣ್ಣ ಯಾರು ಬಂದ್ರು ನಾವು ಸಾಲ ಹೊಡಿಯಲ್ಲ ಅಣ್ಣ, ಶಡ್ಡೆ ಹೊಡಿಯೋದು.
ಸಲಾಮ್.
ಹಾ
ಮೂರು ಪಾಯಿಂಟ್ಸ್ ತಗೊಂತೀನಿ. ಒಂದು ನಿಮ್ ಜೊತೆ ಬಂದಿರೋರು, ಒಂದು ಹೋರಿ ಹಿಡಿತಾ ಇರೋರು ಅಖಾಡದಲ್ಲಿ, ಇನ್ನೊಂದು ಕಮಿಟಿಯವರು. ಮೂರ್ ಜನಕ್ಕೂ ಒಂದೊಂದು ಪದ ಹೇಳ್ತೀನಿ ವಾಸನ ಬ್ರಹ್ಮ ಕಡೆಯಿಂದ ಅಂದ್ರೆ ಅದು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್
ಫಸ್ಟು ನಿಮ್ಮ ಜೊತೆ ಬಂದಿರ್ತಕ್ಕಂಥವ್ರಿಗೆ, ಅಭಿಮಾನಿಗಳಿಗೆ.
ಅವ್ರಿಗೆ ಏನ್ ಹೇಳೋದಣ್ಣ, ಅವ್ರಿಗೆ ಯಾವತ್ತು ಅವ್ರಿಗೆ ಧಕ್ಕೆ ಮಾಡಲ್ಲಣ್ಣ ನಾವು. ಅವ್ರು ನಾನು ಒಬ್ನಲ್ಲ, ನಾವು ನಮ್ಮ ಮನೆಯವ್ರದ್ದು ಅಷ್ಟೇ ಅಲ್ಲ, ಅವ್ರದ್ದು ಎಲ್ರದಣ್ಣ ಹೋರಿ. ಎಲ್ಲರೂ ಏನ್ ಡಿಸಿಷನ್ ತಗದ ಅದೇ ತರನ ನಡ್ಕೊಳದ ನಮ್ಮ ಹೋರಿ ವಿಚಾರದಾಗ ಮಾತ್ರ ಅಣ್ಣ. ಎಲ್ಲರೂ ಇಲ್ಲಪ್ಪ ಈ ಹಬ್ಬಕ್ಕೆ ಹಾಕ ನಾವು ಹಾಕದಪ್ಪ, ಈ ರೌಂಡ್ ಬಿಡೋಣ ಬಿಡೋಣ, ಈ ತರ ಮಾಡೋಣ ಹಾ ಮಾಡ, ಅಷ್ಟು ಡಿಸಿಷನ್ ಇದ್ರೆ ಮಾಡೋದಣ್ಣ. ನಂದೇ ಹೋರಿ ನಮ್ದೇ ಹೋರಿ ಅಂತ ನಾವೇನ್ ಅನ್ಕೊಂಡ್ ಯಾವತ್ತು ಮಾಡಲ್ಲಣ್ಣ. ಅದಕ್ಕ ಅದಕ್ಕೆ ಬೆಲೆನೇ ಇರಲ್ಲ, ಆಮೇಲೆ ನಮ್ಮ ಫ್ರೆಂಡ್ಶಿಪ್ಪಿಗೆ ಬೆಲೆನೇ ಇರಲ್ಲ. ಹಂಗಾಗಿ
ಹ್ಮ್. ಈಗ ನೆಕ್ಸ್ಟ್ ಅದೇ ಪಾಯಿಂಟ್. ಈಗ ತುಂಬಾ ಏನಕ್ಕೆ ಮೂರು ಪಾಯಿಂಟ್ ತಗೊಂತೀವಿ ಅಂತಂದ್ರೆ, ಒಂದು ನೀವು ಹೇಗೆ ಅಭಿಮಾನಿಗಳಿಗೆ ತೋರಿಸ್ತಿದ್ದೀರಾ ಅಥವಾ ಅವ್ರು ಏನಕ್ಕೆ ನಿಮ್ಮ ಹೋರಿ ಮುಂದೆ ಬರ್ತಿದ್ದಾರೆ, ನೀವು ಅವ್ರಿಗೆ ಹೇಗಿದ್ದೀರಾ ಅನ್ನೋದು ಒಂದು ಪಾಯಿಂಟ್ ಆಯ್ತದು. ನೆಕ್ಸ್ಟು ಅಖಾಡದಲ್ಲಿ ಒಬ್ರು ಜೈ ಅನ್ನೋರು ಇರ್ತಾರೆ, ಇನ್ನೊಬ್ರು ಬಿಡು ನೋಡೋಣ ಅನ್ನೋರು ಇರ್ತಾರೆ, ಇನ್ನು ಇನ್ನು ಕೆಲವ್ರು ಇರ್ತಾರೆ ಹೆಂಗೆ ಅಂದ್ರೆ ನೋಡೋದ್ ಹೋದ್ಮೇಲೆ ನೋಡೋರು ಇರ್ತಾರೆ, ಇಂಥವ್ರು ಮೂ ಇಂಥವ್ರು ಇರ್ತಾರೆ.
ಹ್ಮ್
ಅಂಥವ್ರಿಗೆ ಅಖಾಡದಲ್ಲಿ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಕ್ಕಡದ್ರ ಇರೋ ನಾನು ಹೇಳಿದ್ರೆ ತಪ್ಪಾಗತ್ತಣ್ಣ, ಅದೇ ಹೇಳಿಬಿಟ್ಟಿರ್ತಣ್ಣ. ನಾನು ಹೇಳೋದು ಅದ್ರ ಅಕ್ಕಡದ ಒಳಗೆ ಐತಲ್ಲಣ್ಣ, ಅದ್ರ ಬಗ್ಗೆ ನಾವು ಇವತ್ತಿಗೇನು ಮಾತಾಡಕ್ ತಯಾರಿಲ್ಲ ಅಣ್ಣ. ಅದ್ರ ಮುಂದೆ ಹಾ ಅದ್ರ ಮುಂದೆ ಅದು ದೇವ್ರೇ ಅದೇ ಅಣ್ಣ.
ಹ್ಮ್
ಅದಕ್ಕೆ ಹೆಂಗ್ ಬೇಕಂಗ ಒಳ್ಳೇನಿದ್ರೆ ಒಳ್ಳೇದ್ ತೋರಿಸ್ತತಣ್ಣ, ಕೆಟ್ಟನಿದ್ರೆ ಕೆಟ್ಟದ್ದು. ಈಗ ಅತ್ಲಾಗೋ ಇತ್ಲಾಗೋ ಅಂದವಂಗ ಅದನ್ನು ರೆಡಿ ಇರ್ತತಣ್ಣ.
ಅದು ರೆಡಿ.
ಹಾ ಅದೇ ಉತ್ತರ ಕೊಡ್ತಣ್ಣ. ಅಕ್ಕಡದ ಒಳಗಿಂದ ಏನೈತಲ್ಲ ಅದ್ರದ್ದೇ ಅಣ್ಣ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಹೊರಗಿಲ್ದು ಇನ್ನೊಂದು ಮತ್ತೊಂದು ನಮ್ದಣ್ಣ, ಒಳಗಿಲ್ದ ಏನಿದ್ರು ಅದ್ರದ್ದೇ.
ಹ್ಮ್ ಹ್ಮ್
ಹಾ ಅದೇ ಉತ್ತರ ಕೊಡ್ಕೊಂಬೇಕು. ನಾನು ಯಾಕಂದ್ರೆ ನಾವು ಅದಕ್ಕೆ ಜೀವನ ಆದ್ರೂ ಕೊಡಕ್ ರೆಡಿ ಇರ್ತೇವಣ್ಣ, ಅದಕ್ಕೆ ಬಿಟ್ಟಿದ್ದ ಅದು ಉಳ್ಕಿದ್ದು.
ಹ್ಮ್ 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 ಈಗ ಕಮಿಟಿಯವ್ರಿಗೆ ಬಿಡ್ತಾರೆ, ಏಕೆ ಅಂದ್ರೆ ಏನಕ್ಕೆ ಕಮಿಟಿಯವ್ರನ್ನ ತಗೊಂತೀವಿ ಅಂದ್ರೆ ನೀವು ಹೇಳಿದ್ರಿ ತುಂಬಾ ಹಬ್ಬ ಮಾಡಿದೀವಣ್ಣ, ಕೆಲವೊಂದ್ರಲ್ಲಿ ನಿಯತ್ತಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ನಿಯತ್ತಲ್ಲಿ ಕೊಟ್ಟಿಲ್ಲ ಅಂತ.
ಹ್ಮ್ ಅದೇ ಹೇಳಿಲ್ಲ, ಐದು ವರ್ಷ ಅಣ್ಣ, ನಾನು ಐದು ವರ್ಷ ಹಬ್ಬ ಮಾಡೀನಿ. ಬೇರೆ ಯಾರಾಗಿರ್ದ್ರಿ ಇದಿರೋ ಕಾಲ್ ರ್ಯಾಶಿಗೆ ಯಾವನ್ಗಾರ ಕೊಟ್ಟು ಕೈ ಮುಗಿಯನಪ್ಪ ಅನ್ನೋ ಲೆಕ್ಕಣ. ಇವಾಗ ಅದೇ ತರ ಅಣ್ಣ, ಹೊರಗೆ ಮನೆಯಿಂದ ಹೊರಗೆ ಬಂದ್ರು ತಳಕೆನೆ ಬೇಕಣ್ಣ. ಇವತ್ತು ಸೈಲೆಂಟ್ ನಿಂತದಣ್ಣ ಎತ್ತಿರೋದಕ್ಕ, ಆಮೇಲೆ ಆ ಕಡೆ ಈ ಕಡೆ ಕಟ್ಟಿರೋದಕ್ಕ ಬಿಸಿಲಿಗೆ ಒಂದ್ ಸ್ವಲ್ಪ ನಿಂತದಣ್ಣ.
ಹ್ಮ್ ಹ್ಮ್
ಮಧ್ಯಾಹ್ನ ಅಷ್ಟು ಗಲಾಟೆ ಕಮ್ಮಿ ಅಣ್ಣ. ಬೆಳಗ್ಗೆ ಆಗಿದ್ರೆ ಹಿಂಗೆ ಯಾವತ್ತು ನಿಲ್ಲಲ್ಲ ಅಣ್ಣ. ಇವಾಗ ಸಂಪು ನೀರು ಕುಡ್ದತ್ತಲ್ಲ, ಸುಮ್ಮನೆ ಟೆನ್ಷನ್ ತಗೊಳಂಗ ಆರಾಮ್ ನಿಂತ್ಕೊಂಡೈತಿ.
ಅದೇ ಈಗ ಕಮಿಟಿಯವ್ರಿಗೆ ನನಗೆ ಪಾಯಿಂಟ್ ಬರ್ಲಿಲ್ಲ, ಅದು ಕಮಿಟಿಯವ್ರಿಗೆ ಏನ್ ಹೇಳ್ತೀರಾ ಅಂತ.
ಕಮಿಟಿ ಇರ್ತಣ್ಣ ಅಲ್ಲಣ್ಣ, ಅವರು ದುಡ್ಡು ಮಾಡಕ ಸಾವಿರ ದಾರಿ ಇರ್ತಾವಣ್ಣ. ಸಾವಿರ ದಾರಿ ಅಂದ್ರೆ ಕೆಟ್ಟದ್ದು ಐತಿ, ಅವ್ರಿಗೆ ಒಳ್ಳೇದೈತಿ, ಅವ್ರು ಅದ್ರ ದುಡ್ಡು ಮಾಡ್ಕೊಂಬೋದು. ಇವಾಗ ನಮ್ಮಂತ ಬಡವ್ರ ಹೋರಿ ಇರ್ತಾವ, ಟಾಪ್ ಹಬ್ಬ ಮಾಡೋ ಹೋರಿ ಇರ್ತಾವ, ಆಮೇಲೆ ಅತಿ ಶ್ರೀಮಂತರ ಹೋರಿನೂ ಇರ್ತಾವ. ಎಲ್ಲರನ್ನು ಒಂದೇ ತಕ್ಕಡೆ ತೋಡ್ ತೂಗ್ಬೇಕಣ್ಣ ಅವ್ರು. ಇಲ್ಲ ಇವ್ನು ಶ್ರೀಮಂತ ಇವಂದೇ ಬೇರೆ, ಇವಂದು ಬಡವಂದು ಇವಂದೇ ಬೇರೆ, ಇವ್ನ್ ಮಿಡ್ಲ್ ಕ್ಲಾಸ್ ಇವಂದ್ ಬೇಡ. ಆ ಬಸವಣ್ಣ ಆ ದೇವ್ರು ದೇವ್ರಿಗೆ ತಕ್ಕಂಗ್ ನಡ್ಕೋಬೇಕು ಅಷ್ಟೇ. ಅವ್ರು ದೇವ್ರಿಗೆ ಮೋಸ ಮಾಡ್ತಾರಂದ್ರ ಒಂದಲ್ಲ ಒಂದ್ ದಿವಸ ತೋರ್ಸೇ ತೋರಿಸ್ತದ್ರ. ಅದ್ ಎಂತವನ ಆಗಿರ್ಲಿಲ್ಲ ಅವನ, ಒಂದಲ್ಲ ಒಂದ್ ದಿವಸ ಅವ್ನು ಕಟ್ಟಿಟ್ಬಿಡ್ತಾಣ. ಯಾವ್ದೇ ಬಸ್ ನಮ್ದಕ್ಕೆ ಅಂತಲ್ಲಣ್ಣ, ಯಾವ ಬಸವಣ್ಣಗ್ ಮೋಸ ಮಾಡ್ತಾನ, ಯಾವ ಕಮ್ಯೂಟರ್ ಮಾಡಿದ್ರೆ ಅವ್ರಿಗೆ ಒಂದಲ್ಲ ಒಂದ್ ದಿವಸ ಕಟ್ಟಿಟ್ಬಿತ್ತೆ.
ಹ್ಮ್
ಇದು ಮಾತ್ರ ಆ ದೇವ್ರ ಶಾಪ ಮಾತ್ರ ಯಾವತ್ತೂ ತಪ್ಪಲ್ಲ ಅವ್ರಿಗೆ, ಕಟ್ಟಿಟ್ಬಿತ್ತೆ.
ಅಂದ್ರೆ ಈಗ ಒಂದಿಷ್ಟು ಜನ ಅಭಿಮಾನಿಗಳಿದ್ದಾರೆ, ನೆಕ್ಸ್ಟ್ ಅಖಾಡದಲ್ಲಿ ನಿಮ್ಮಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಿರ್ತಾರೆ ಅವರು, ಏನೋ ಒಂದದು.
ನಮ್ಮ ಹುಡ್ರ ಎಕ್ಸ್ಪೆಕ್ಟೇಷನ್ ಮಾಡೋದಣ್ಣ, ಅದ್ರ ಹಬ್ಬ ಎಲ್ರಿಗೂ ಗೊತ್ತಣ್ಣ. ಆದ್ರೆ ರೌಂಡ್ ಲೆಕ್ಕ ಜಾಸ್ತಿ ಅಷ್ಟೇ ಅಣ್ಣ.
ಹ್ಮ್ ಹ್ಮ್
ರೌಂಡ್ ಲೆಕ್ಕ ಎಕ್ಸ್ಪೆಕ್ಟೇಷನ್ ಮಾಡೋದು ನಮ್ಮ ಹುಡ್ರು. ಪಾ ದೇವ್ರ ದಯದಿಲ್ಲ ಹೊರಗೆ ಸಿಕ್ಕರೆ ಸಾಕಪ್ಪ, ಕರೆಕ್ಟಾಗಿ ಬಂದು ಇನ್ನೊಂದ್ ರೌಂಡ್ ಜಾಸ್ತಿ ಬಿಡೋಣ, ಇದೇ ಎಕ್ಸ್ಪೆಕ್ಟೇಷನ್. ಅದನ್ನ ಬಿಟ್ರೆ ಏನು ಕೇಳಲ್ಲ ಅವ್ರು.
ಹ್ಮ್ ಹ್ಮ್
ಒಳಗೆ ಇಲ್ಲ ಅವ್ನು ಹೊಡಿಬೇಕಾಗಿತ್ತು, ಅದ್ ಅದ್ ಕೆಲಸ ಅದು ಮಾಡೇ ಮಾಡ್ತದಣ್ಣ. ಹಾ
ಮಾಡೇ ಮಾಡುತ್ತೆ. ಈಗ ಇಷ್ಟು ವರ್ಷದಲ್ಲಿ, ಏಳು ವರ್ಷದಲ್ಲಿ ನೀವು ಕೇಳಿರೋ ಒಂದು ಬೆಸ್ಟ್, ನಾನು ಇದುವರೆಗೂ ಈ ಮರೆಯೋಕೆ ಆಗಲ್ಲ ಅಂತ ಪದ, ನಾವು ಈಗ ಬ್ರಹ್ಮನಿಂದ ನಾನು ಕೇಳಿರೋದಂತ ಒಂದು ಗುಡ್ ಒಪಿನಿಯನ್ ಅಂದ್ರೆ ಯಾವ್ದು, ಎಲ್ಲಿಂದ ಬಂದಿರ್ಬೋದು ಅದು ಒಪಿನಿಯನ್?
ಅಣ್ಣ ನಾನು ಹಿಂಗೆ ಅದು ನಾನು ಈ ನಮ್ಮ ಲೋಕಲ್ನಾಗಂದ್ರೂ ಜಾಸ್ತಿ ಅಣ್ಣ. ಎಲ್ಲಿ ಹೋದ್ರು ಫಂಕ್ಷನ್ನಾಗ ಮಾತಾಡ್ತಾರಣ, ಗುರ್ತಿಸ್ತಾರ, ಒಂದು ಯಾವ್ದೋ ಒಂದು ಇದಕ್ಕೆ ಹೋಗ್ಲಿ ಗುರ್ತಿಸ್ತಾರಣ. ಹಿಂಗೆ ಒಂದ್ಸರಿ ತಮಿಳ್ನಾಡಿಗೆ ಹೋಗಿದ್ವಿ ಅಣ್ಣ, ಬೇರೆ ಹೋರಿ ತೆಗಿಯಾಕ. ಅವ್ರು ಒಳ್ಳೆ ದುಡ್ಡು ದೊಡ್ಡ ರಿಚ್ ಪಾರ್ಟಿ ಅಣ್ಣ. ರಿಚ್ ಪಾರ್ಟಿ ಅಂದ್ರೆ ಒಳ್ಳೆ ದೊಡ್ಡ ದುಡ್ಡಿಗೆ ಲೆಕ್ಕ ಇಲ್ಲ ಅವ್ರ ಹತ್ರ, ಏನಿದ್ರು ಬಸವಣ್ಣಗೆ ಅಷ್ಟೇ ಅವ್ರ ಲೆಕ್ಕ. ಅಂತವ್ರು ಏ ವಾಸನದ ಬ್ರಹ್ಮ ಹುಡುಗನ್ ಬಂದಾನಪ್ಪ, ಏ ಕರಿಯಪ್ಪ ಒಳಗ, ಯಾರನ್ನೂ ಬಿಟ್ಕೊಂಡಿಲ್ಲ ಅಣ್ಣ ಅಲ್ಲೇ. ನಮ್ಮನ್ನ ಕರೆದ್ರಣ್ಣ ಒಳಗೆ, ಅವ್ರು ಶೆಡ್ ಒಳಗೆ ಕರೆದು ಊಟ ಗೀಟ ಹಾಕ್ಸಿ ಒಂದು ಫೋಟೋ ಅವ್ರು ಸೆಲ್ಫಿ ತಕೊಂಡ್ರಲ್ಲ ಅಣ್ಣ, ಅಲ್ಲಿಗೆ ನಮ್ಗೆ ಓ ನಮ್ಮ ಜೀವನ ಇಲ್ಲಿಗೆ ಸಾರ್ಥಕ ಆತಪ್ಪ, ಹಾ ಸಾಕು, ಇಷ್ಟು ಜನಕ್ಕೆ ಗೊತ್ತಾಗ್ಯಾವಲ್ಲ ಸಾಕು, ಇನ್ನೇನು ಬೇಡ. ಹಾ
ಅದೇ ರೀತಿ bad opinion bad opinion ಏನ್ ಬಂದಿರುತ್ತೆ, ಏಕೆಂದ್ರೆ ಒಂದು ಎತ್ತು ತುಂಬಾ ಹೋಗಿದೆ ಅಂದ್ರೆ
Bad opinion ನಮ್ಮ ಪ್ರಕಾರ ಬ್ಯಾಡ್ ಒಪಿನಿಯನ್ ಏನಂದ್ರೆ ಏ ಅದ್ ಫಸ್ಟ್ ಅನ್ನರ, ಏ ಅದೇನು ಒಂದ್ ರೌಂಡ್ ಹೋಗತ್ ಬಿಡ ಬರೋಣ, ಇನ್ನು ನೆಕ್ಸ್ಟ್ ರೌಂಡ್ ಏನ್ ಹೋಗತ್ತ ಅದೇನ ಅನ್ನರಣ, ಅದೇ ಬ್ಯಾಡ್ ಒಪಿನಿಯನ್.
ಬ್ರದರ್ ಅದ್ ನಾನೇ ಅಂತ ಅನ್ಕೊಂಬಿಡಿ, ಏಕೆಂದ್ರೆ ಅಲ್ಲಿ ಬೇರೆಯವ್ರಿಗೆ ಹೇಳಿದ್ರೆ ಬೇಜಾರಾಗ್ತಾರೇನೋ ಗೊತ್ತಿಲ್ಲ, ನನ್ಗೆ ಹೇಳ್ಬಿಡಿ, ನಾನು ಹಂಗ ಅಂದಿದ್ದೀನಿ, ನಾನು ಹಂಗ ಅಂದಿದ್ದೀನಿ.
ಹಾಂ ನೀವ್ ಹಂಗಂದ್ರ ಹ್ಞೂ ಆಯ್ತಪ್ಪ, ಇವಾಗ ನಮ್ ಕೈಯಾಗ ಆಗಲ್ಲ, ಒಂದ್ ರೌಂಡ್ ಎರಡ್ ರೌಂಡ್ ಅದು ಇರೋ ರ್ಯಾಶಿಗೆ ಅಣ್ಣ ನಾವ್ ಏನಿದ್ರು ಸುಮ್ಮನೆ ಇರ್ಬೇಕಾಗಿತ್ತಣ್ಣ.
ಹ್ಮ್
ಯಾಕಂದ್ರೆ ಅದು ಹಂಗ್ ಮಾಡೋದಣ್ಣ, ಒಂದ್ ರೌಂಡ್ ಹೋದ್ರೆ ಆ ಎಂಟು ಕಿಲೋಮೀಟರ್ ನಾವು ಅಷ್ಟು ದೂರ ಓಡಿ ಹಿಡ್ಕೊಂಬರದ್ರಾಗ ನಮ್ದು ಬಗೆ ಹರಿತದ. ಇವಾಗ ಐತಲ್ಲ ಅಣ್ಣ, ಅದು ಬ್ಯಾಡ್ ಒಪಿನಿಯನ್ ಹೆಂಗ್ ಕೊಡ್ತಾರೆ ನೋಡ್ತಾವ ನಾವು.
ಹ್ಮ್ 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 ಈಗ ನಾನೇನೋ ಕೊಟ್ಟಿದ್ದೀನಿ ಆ ಥರ.
ಹ್ಮ್ ಅವ್ರ ಬ್ಯಾಡ್ ಒಪಿನಿಯನ್ ಏನೈತಪ್ಪ, ಹಾ ನಿಮ್ ಬ್ಯಾಡ್ ಏನಪ್ಪ ಏನಿಂದ ಹಾ ಹಿಂಗೈತಾ ಬಾ, ನಿಂದ ಏನೈತಾ ತೀರ್ ತೋರಿಸ್ಕ್ಯ ಬಾ, ಬ್ಯಾಡ್ ಐತಾ ನಿಂದ ಏನ್ ಬ್ಯಾಡ್ ಐತೆ ಅಷ್ಟೇ ಹೇಳ ನಂಗೆ. ಹಾ ನೀವು ಅದ್ ಪಕ್ಕ ಅಣ್ಣ, ನಾವು ಈ ಊರಿ ವಿಚಾರದಾಗ ಮಾತ್ರ ಅಣ್ಣ ಯಾರ ಬರ್ಲಣ್ಣ, ಹಾ ನಾವು ಕೊಡ್ತೇವೆ ಉತ್ತರ
ಹಾ ಹಾ ಅದಂತೂ ಇದೆ. ಹ್ಮ್ ಹ್ಮ್ ಕೊಡ್ ಇನ್ನು ಎಷ್ಟು ವರ್ಷ ಹಬ್ಬ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಅಣ್ಣ. ಇನ್ನೂ ಐದು ವರ್ಷ ಅಣ್ಣ, ಅದೇನ್ ಜುಪ್ಪನಲ್ಲ ಅಣ್ಣ, ಈ ಅಲ್ಲಿ ಕಡೆಯಲ್ಲಿ ಕೂಡಿ ಜಾಸ್ತಿ ದಿವಸ ಆಯ್ತಣ್ಣ, ಇನ್ನೂ ಐದರಿಂದ ಆರು ವರ್ಷ ಅಣ್ಣ.
ಅದ್ರ ವಯಸ್ಸು ಭಾಳ ಮಂದಿ ಕೇಳ್ತಾರಣ್ಣ, ಅದ್ರ ವಯಸ್ಸು ಭಾಳ ಮಂದಿ ಕೇಳ್ತಾರಣ್ಣ. ಅದು ವಯಸ್ಸಾಗಿರೋದು ನನಗೆ ಅವ್ರಿಗೆ ಮನೆಯವ್ರಿಗೆ ಅಷ್ಟೇ ಗೊತ್ತಣ್ಣ.
ಹ್ಮ್
ಅದು ಕೋಡ್ ನಾನು ಯಾವಾಗ ಕೊಡ್ತೈತಣ್ಣ
ಹ್ಮ್ ಹ್ಮ್
ಅವತ್ತ ವಯಸ್ಸಾದಂಗಣ್ಣ ಅದು.
ಅವತ್ತು ಅದಕ್ಕೆ ವಯಸ್ಸಾಗೈತೆ ಅಂತ ತಿಳ್ಕೊಬೇಕಣ್ಣ. ನಾವು ಕೋಡ್ ನಾನು ಹೂವು ಯಾವಾಗ ಕೋಲ್ಡ್ ಜಕ್ಷನ್ ಅಂತ ಐತಿ ಯಾವತ್ತು ವಯಸ್ಸಾಗೈತೆ ಅಂತ ನಾವು ಅದ್ರ ವಯಸ್ಸು ಹೇಳ್ತಾವ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇನ್ನೂ ಐದು ವರ್ಷ ಏನು ವಯಸ್ಸಾಗಿ ಅದರಿಂದ ಅದು ಸ್ವಲ್ಪ ಕಾಲು ನೋವು ಪಾಲು ನೋವು ಅಣ್ಣ.
ವಯಸ್ಸಾಗಿರೋದು ನನಗೆ ಅವ್ರಿಗೆ ಮನೆಯವ್ರಿಗೆ ಅಷ್ಟು ಗೊತ್ತಣ್ಣ.
ಈ ಮೊನ್ನೆ ಮುಂಡ್ಗೋಡ್ದಾಗ ಅಣ್ಣ ಈ ಬಾಯಿ ಫ್ರ್ಯಾಕ್ಚರ್ ಆಗಿತ್ತಣ್ಣ, ಬರೀ ಡಾಕ್ಟರ್ ಹತ್ರ ಬರ್ಲಿಲ್ಲ ಅಣ್ಣ.
ಹ್ಮ್
ಇವತ್ತಿಗೆ ಒಂದು ಇಂಜೆಕ್ಷನ್ ಹಾಕ್ಸಿಲ್ಲ ಅಣ್ಣ. ಮತ್ತೆ ಆ ಕಾಲಣ್ಣ ಕಾರಿ ಹೊಡೆದು ಓಪನ್ ಆಗಿತ್ತಣ್ಣ ಅದು ಅರ್ಧ.
ಹ್ಮ್ ಹ್ಮ್ ಹ್ಮ್
ಅವಾಗ ಇಂಜೆಕ್ಷನ್ ಒಂದು ಸ್ಟಿಚ್ ಹಾಕ್ಸಿಲ್ಲ ಅಣ್ಣ.
ಹ್ಮ್ ಹ್ಮ್
ನಾವು ಮನ್ಯಾಗ ಮೆಡಿಸಿನ್ ಅದು ಇದು ನಾವೇ ನಮ್ಮ ಮಾವಾರ ನಾವೇ ಮಾಡಿರೋದಣ್ಣ ಅಷ್ಟೇ.
ಹ್ಮ್ ಹ್ಮ್
ಅಂದ್ಬಿಟ್ಟು ಡಾಕ್ಟರ್ ಬಂದು ಇಂಜೆಕ್ಷನ್ ಮಾಡಿದ್ರು. ಯಾವುದೋ ಒಂದ್ಸರಿ ಬಂದು ಗದ ಗದ ನಡಕ್ತಾರಣ್ಣ, ಒಂದ್ ಮರಕ್ಕೆಲ್ಲಾರ ಹಾಕ್ಬೇಕು, ಇಲ್ಲ ತಳಕಿ ಹಾಕ್ಬೇಕು, ಹಿಂಗ್ ಮಾಡಿ ಹಾಕದಣ್ಣ.
ಹಾ ಹ್ಮ್
ಇಂಜೆಕ್ಷನ್ ನೋಡಿದ್ರೆ ಸಿರಂಜ್ ನಾವು ಒಬ್ಬತ್ತಿರ್ತೀವಿ ನಾವು
ನಾವು ವಾಪಸ್ ಇರ್ಕೋಬೇಕಣ್ಣ. ಇಷ್ಟು ದಿವಸ ಸರ್ವಿಸ್ನ ಹಿಂಗೆ ನಿಂತಿದ್ದ ದಾಖಲೆನೇ ಇಲ್ಲ ಅಣ್ಣ, ಇವಾಗ ನಿಲ್ತಾ ಐತಿ.
ಈಗ ನಿಂತಿದ್ದು ಒಳ್ಳೇದಾಯ್ತು ಬಿಡಿ.
ಅದು ಏನಣ್ಣ, ಅದು ನೋಡ ಮೊನ್ನೆ ಬಿದ್ದು ಎದ್ದು ಮಾಡಿರೋದಕ್ಕೆ ನಿಲ್ತಾ ಐತಣ್ಣ. ಹ್ಮ್ ಜಾಸ್ತಿ ನೋವು ಅನ್ಭವಿಸೈತಣ್ಣ.
ಹಾ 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 ಹಾ
ನಮ್ ಖುಷಿಗೆ ಮಾತ್ರ ಲೆಕ್ಕ ಕೋಟಿ ಲೆಕ್ಕನೇ ಇಲ್ಲ, ಅದ್ ಅನುಭವಿಸಿರೋದು ಲೆಕ್ಕ ಇಲ್ಲ ಅಣ್ಣ ನೋವು.
ಹ್ಮ್ ಹ್ಮ್
ಹಾ ನಮಗ್ ಖುಷಿ ಕೊಟ್ಟಿರೋದು ಲೆಕ್ಕ ಇಲ್ಲ, ಅದ್ ಅನುಭವಿಸಿರೋದು ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ.
ಹಾ
ಇದುವರೆಗೂ ಆ ತರ ಈಗ ನೀವು ಅದು ನೋವು ಅನುಭವಿಸಿದೆ, ಅದರಿಂದ ಯಾವಾಗಾದ್ರೂ ನಿಮ್ಗೆ ಯಾವಾಗಾದ್ರೂ ಥೋ ನಾನು ತಪ್ಪು ಮಾಡ್ಬಿಟ್ನ ಇದನ್ನ ತಗೊಂಬಂದು ಅಂತ ಯಾವಾಗಾದ್ರೂ ಅನ್ಸಿದ್ಯಾ?
ಅಣ್ಣ ಫಸ್ಟ್ ಅನ್ಸಿತ್ತಣ್ಣ, ಜೀವನನೇ ಸಾಕಾಗಿತ್ತು.
ಅಯ್ಯೋ ಸಾಕು.
ಚಿಕ್ಕ ಬಾಸುರ
ಇಲ್ಲಿಂದ ಹಿಡಿದು ಇಷ್ಟಿದ್ದ ಓಪನ್ ಆಗಿತ್ತಣ್ಣ ಇದು.
ಹಾ ಹಾ
ಅಲ್ಲಿ ಇಲ್ಲಿ ಪಕ್ಕಿ ಏ ಒಂದು ಉಳ್ದಿಲ್ಲ ಅಣ್ಣ. ಎತ್ತು ಅಂದ್ರೆ ಒಂದು ಐದಾರು ಇದು ಬಂದಾಗಿಂದ ಅಂದ್ರೆ ಏಳು ವರ್ಷಕ್ಕೆ ಏಳು ಎತ್ತು ಚೇಂಜ್ ಮಾಡ್ಯಾವಣ್ಣ. ಇದಕ್ಕೆ ಏಳು ಎತ್ತ ಚೇಂಜ್ ಮಾಡಿ.
ಹ್ಮ್ ಹ್ಮ್ ಇದ್ರ ಜೊತೆಗಿರೋವು.
ಹಾ
ಹ್ಮ್ ಹ್ಮ್ ಅವಾಗ
ತಳಿಕಿಗ
ಏಳು ಎತ್ತು ಚೇಂಜ್.
ಅವಾಗ ಅನ್ಸಿದೆ ಇತ್ತು ತಗೊಂಡ್.
ಮೊದ್ಲು ಅನ್ಸದಣ್ಣ, ಇವಾಗ ಅನ್ಸ್ದ ಅದ್ ಎಷ್ಟರ ಕಷ್ಟ ಕೊಡ್ಲಪ್ಪ, ಅವ್ನು ನಮ್ಮನ್ನ ಯಾವನ್ಗೂ ಸಲ ಮಾಡಿಯಲ್ಲ, ಯಾವನ್ಗೂ ಏನು ಕಿ ಕಿತ್ಕೊಳಕ್ ಆಗಲ್ಲ ನಮ್ಮ ಊರಿದು ಅನ್ನೋದಕ್ಕೆ ಅದ್ ಎಷ್ಟನ ಕಷ್ಟ ಕೊಡ್ಲಣ್ಣ ಖುಷಿನ ಈಗ.
ಹ್ಮ್ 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 ಹ್ಮ್
ಹಾ
ಖುಷಿನೇ ಈಗ. ಅದೆಷ್ಟು ಕಷ್ಟ ಕೊಡುತ್ತಾ ಈಗ ಅಷ್ಟು ಖುಷಿ ಬರುತ್ತೆ ಅಂತ ನೀವು ಹೇಳ್ತೀರ.
ಅಷ್ಟೇ ಖುಷಿ ಅಣ್ಣ. ಹಾ ಅದಕ್ಕೆ ಗೊತ್ತೈತಲ್ಲ ಅಣ್ಣ ಒಳಗೆ ಹೆಂಗ್ ತೋರ್ಸತ್ತೆ ಅನ್ನೋದ.
ಹ್ಮ್
ಇಲ್ಲ ಲೂಸ್ ಬೇಡ.
ಹ್ಮ್
ಏನ್ ಮಾಡೋದೈತಿ
ಈಗ ನೀವು ತಗೊಂಬಂದಿರೋ ಪ್ರೈಸಲ್ಲಿ ನಿಮಗೆ ತುಂಬಾ ಅಪ್ಪ ಇವತ್ತು ಚೆನ್ನಾಗಿ ಕೊಟ್ಟಿದ್ದಾರೆ ಅಥವಾ ಇವತ್ತು ಇದು ದೊಡ್ಡ ಬಹುಮಾನ ಅಂತ ಇದ್ದದ್ದು ಯಾವ್ದು ತಂದಿರ್ಬೋದು?
ಈ ವರ್ಷ ಅಣ್ಣ ಮೊನ್ನೆ ಹತ್ತಿ ಮತ್ತೂರಾಗ ಬಂಪರ್ ಕೊಟ್ರಣ, ಅಲ್ಲೇ ಸಾರಿದ್ರಣ.
ಬಂಪರ್ ಕೊಟ್ರಾ? ಹ್ಮ್
ಮೊನ್ನೆ ಶಿಕಾರಿಪುರ ಎರಡನೇ ಪ್ರೈಸ್ ಏನು ಒಂದನೇದು ಕೊಟ್ರಣ ಬೆಳ್ಳಿಗದೆ, ಅದು ಖುಷಿ ಅಣ್ಣ.
ಹ್ಮ್ ಹ್ಮ್
ನಮ್ಗೇನು ಎಲ್ಲಿ ಅಣ್ಣ ಅವ್ರು ಬಕೆಟ್ ಕೊಡ್ಲಣ್ಣ ನಮ್ ಖುಷಿನ. ನನಗೆ ಬೇಕಾಗಿರೋದ್ ಮೇನ್ ನಮ್ಮ ಊರಿ.
ಹೌದು.
ನಾಲ್ಕು ಜನ ಹೇಳ್ತಾ ಇರ್ಬೇಕಷ್ಟೇ. ಒಂದ್ ರೌಂಡ್ ಶಿಕಾರಿಪುರ ಇಡೀ ಶಿಕಾರಿಪುರನ ಹೇಳ್ತಾಣ ಅವತ್ತು ಆಕಡ್ದಾಗೆ.
ಇಡೀ ಶಿಕಾರಿಪುರನೇ ಇವಾಗ ಲಾಸ್ಟ್ ಹಬ್ಬ ಮುಗಿದ್ಮೇಲೆ ಅಣ್ಣ ಬರೇ ಬರ್ತಾ ಇದ್ರೆ ಓ ಅದೇನು ಹೋತಲೇ ಮರೆ ಅಂತಾರಣ್ಣ. ಹ್ಮ್ ಹಿಂಗ ಓ ಅದು ಬ್ಯಾಡಣ್ಣ, ನಾವು ಅದಕ್ಕೆ ಆಸೆನೇ ಪಡಲ್ಲಣ್ಣ.
ಹ್ಮ್ ಅದೇ ಪ್ರೈಸಲ್ಲಿ ಹೆಸರು ಬೇಡ.
ನಮ್ಗೆ ದೇವ್ರು ಶಕ್ತಿ ಕೊಟ್ಟಾನಣ್ಣ, ದುಡಿತೇವಿ ತಿಂತೇವಿ ಮಾಡ್ತಾವಣ್ಣ.
ಹ್ಮ್ ಹ್ಮ್
ಅದರಿಂದ ಸಂಪಾದಿಸ್ತದೇನಿಲ್ಲಣ್ಣ, ಆ ಸಂಪಾದಿಸೋದು ನಮ್ಗೆ ಏನಿದ್ರೆ ಹೆಸರು ಅಷ್ಟೇ ಅಣ್ಣ.
ಅದೇ ಅದೇ ಪ್ರೈಸಲ್ಲಿ ಬೇಡ, ನನಗೆ ನೇಮಲ್ಲಿ ಬೇಕು ಟ್ರೆಂಡು ಅಂತ.
ಹ್ಮ್ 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 ನೇ ಬೇಕ ಹೆಸರು ಬೇಕಣ್ಣ.
ಹೌದೌದು ಬ್ರದರ್, ಈಗ ಇಲ್ಲಿ ಯಾರು ಇಲ್ಲ. ನಾವು ವಾಸನದ ಬ್ರಹ್ಮದ ಬಗ್ಗೆ ಇಷ್ಟು ಏನೋ ಅದ್ರ ಬಗ್ಗೆ ಬಹಳ ಇದನ್ನ ಇಟ್ಕೊಂಡಿದ್ದೀರಾ, ಏನಂದ್ರೆ ಅಂದ್ರೆ ಆಸೆ ಅಥವಾ ಅದೇನೋ ಒಂಥರ ಅದ್ರ ಬಗ್ಗೆ ಅಭಿಮಾನ ಜಾಸ್ತಿ ಇಟ್ಕೊಂಡಿದ್ದೀರಾ.
ಏ ಅಣ್ಣ
ಈಗ ನನ್ಗೆ ಹೇಳ್ಬೇಡಿ, ನಾನು ಇಲ್ಲ, ಕ್ಯಾಮ್ರಾ ಇಲ್ಲ, ಏನಿಲ್ಲ, ಇವ್ರು ಯಾರು ಕೂತಿಲ್ಲ, ನೀವು ಅದು ಮಾತ್ರ ಒಂದು ಇಲ್ಲಿ ಕೊಪ್ಪಳಲ್ಲಿ ಇದ್ದೀರಾ. ಅದಕ್ಕೇನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಏಳು ವರ್ಷ ನಿಮ್ ಜೊತೆ ಇದೆ, ನನ್ನ ಪದ ನನ್ನ ಇದೀನಿ ಅಂತಾನೆ ಅನ್ಕೋಬೇಡಿ, ನೀವಿಬ್ರೇ ಇದ್ದೀರಾ, ನೀವಿಬ್ರೇ ಇದ್ದೀರಾ,
ಅಣ್ಣ ಅಣ್ಣ ಇಲ್ಲಣ್ಣ, ಅದ್ರದ್ದು ಅದ್ರ ನಾವ್ ಇಬ್ಬರೇ ಅದರಿಂದ ಅದ್ರ ಜೀವ ಇರೋ ಗಂಟ ನನಗೆ ಹೆಸರು ಮಾಡ್ಕೊಳ್ಳೋಣ, ನನ್ನ ಜೀವ ಇರೋ ಗಂಟ ಅದಕ್ಕೆ ನಾನು ಹೆಸರು ಋಣಿಯಾಗಿರ್ತಾನಣ್ಣ.
ಹ್ಮ್
ಹಾ, ಇದೊಂದೇ ಮಾತು ಹೇಳ್ಬೇಕಂದ್ರೆ ಅಣ್ಣ.
ಋಣಿಯಾಗಿರ್ತೀರಾ. ಹ್ಮ್ ಮತ್ತೆ ಏನಾದ್ರು ಹೇಳೋ ಅಂಥದ್ದು ಏನಾದ್ರು ಇದೆಯಾ ನಮ್ ನಿಮ್ಗೆ ಅದ್ರ ಬಗ್ಗೆ ಅಥವಾ?
ಏನ್ ಹೇಳೋದಿಲ್ಲಣ್ಣ, ಈ ಹಬ್ಬ ಇಡ್ತಾರಣ್ಣ ಅವ್ರ ಬಗ್ಗೆ ಅಷ್ಟೇ ಬೇಜಾರಣ್ಣ. ಕಮಿಟಿಯವರು ಯಾರಾಗ್ಲಣ್ಣ ಪಾಪ ನಿಯತಿಲಿ ಪ್ರೈಸ್ ಕೊಡಬೇಕು ಅಷ್ಟೇ. ದುಡ್ಡು ಮಾಡಕ್ ಸಾವಿರ ದಾರಿ ಇರ್ತಾವಣ್ಣ. ಈಗ ಹಬ್ಬ ಹಬ್ಬ ಇಟ್ಟಿರ್ತಾರಲ್ಲಣ್ಣ, ಅವ್ರು ಯಾರು ಬಡವ್ರು ಇಟ್ಟಿರಲ್ಲಣ್ಣ ಹಬ್ಬ, ಎಲ್ಲ ದುಡ್ಡಿರೋನೆ ಹಬ್ಬ ಇಡೋದಣ್ಣ. ದುಡ್ಡಿರೋರೆ ಹಬ್ಬ ಇಟ್ಟು ದುಡ್ಡು ಮಾಡೋದಣ್ಣ. ಆ ದುಡ್ಡಿರೋ ಕೆಲ್ಸಕ್ಕೆ ಅವ್ರಿಗೆ ಬಾಳ್ಬಾರ್ದಾದ್ರೆ ಅವ್ರ ದುಡ್ಡು ಐತೆ, ದೇವ್ರು ಕೊಟ್ಟಾನ, ಅದನ್ನ ಖುಷಿ ಪಡ್ಕೋಬೇಕು. ಹಿಂಗ್ ನಮ್ಮಂತರ್ ಬಂದಿರ್ತಾರಲ್ಲ, ನಮ್ಮಂತರ ಅಂದ್ರೆ ನಮ್ದ ಅಂತ ಅಲ್ಲಣ್ಣ, ನಮ್ದ ಹಬ್ಬ ಮಾಡ್ತೈತಿ ಎಲ್ಲ ನಮ್ಗ ಕೊಡೋಕಂತ ಅಲ್ಲಣ್ಣ, ಬೇರೆದೇ ಕೊಡ್ಲಿ ಅಣ್ಣ ಪಾಪ.
ಹ್ಮ್ ಹ್ಮ್
ನಮ್ದು ಕಿಲ್ ಕೊಟ್ರೆ ಮತ್ತೊಂದ್ ಹತ್ರ ಬೇರೆದೇ ಕೊಡ್ಲಿ.
ಹೌದು, ಅದೇ ನಾನು ಅದನ್ನೇ ಒಂದು ಪಾಯಿಂಟ್ ಅದನ್ನೇ ಕೇಳೋಣ ಅನ್ಕೊಂಡು ಆಗ್ಲೇ ಕೇಳ್ದೆ. ಈಗ ಕೆಲವೊಬ್ರು ಹೇಳ್ತಾರೆ ನನಗೆ ಹೆಸರಾದ್ರೆ ಸಾಕು, ನೇಮ್ ಫ್ರೇಸ್ ಗೀಸ್ ಏನು ಬೇಡ ಅಂತ ಹೇಳಿದಾಗ ನಾವ್ ಎಲ್ಲೋ ಒಂದ್ ಹತ್ರ ಕಮಿಟಿಯವ್ರನ್ನ ನಾವೇ ಹುರುಪಿ ಅವ್ರು ನಾವು ಹುರುಪಿಗೆ ತುಂಬಿಸ್ತಿದೀವ ಅಂತ.
ದುಡ್ಡಿರೋನ್ ಹೇಳ್ತಾನಣ್ಣ ಅಲ್ಲಣ್ಣ, ಈ ಮಾತು ದುಡ್ಡಿರೋರು ಹೇಳ್ತಾರಣ್ಣ, ದುಡ್ಡಿರೋರು ಹೇಳ್ತಾರ.
ಏಕೆಂದ್ರೆ ಹ್ಮ್
ನಾವು ಅವನಿಗೆ ಮೋಸ ಮಾಡಲ್ಲ, ನಾವು ಬಸವಣ್ಣಗೆ ಮೋಸ ಮಾಡೋದು, ಬಸವಣ್ಣ ದೇವ್ರು, ಅದಕ್ಕೆ ಮೋಸ ಮಾಡ್ಬಾರ್ದಲ್ಲ.
ಹ್ಮ್ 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 ಅದೇ ಏನಕ್ಕೆ ಈ ಪ ಕೇಳಿದೆ ಅಂದ್ರೆ ನನಗೆ ಫ್ರೈಸ್ ಬೇಡ, ನನಗೆ ನೇಮ್ ಆದ್ರೆ ಸಾಕು ಅಂತ ಅಂದಾಗ
ಇವಾಗ ಈಗ ನೀವು ಸಂದರ್ಶನಕ್ಕೆ ಬಂದಿರೋಣ, ನಿಮ್ಮ ಹತ್ರ ನಾವು ಹೇಳ್ಬೋದು ಆ ಥರ.
ಹ್ಮ್ ಹೌದು
ಒಳಗೆ ನಮ್ಗೋಣ ನಮ್ಕಿನ್ನ ಒಳ್ಳೆ ಚ ನಮ್ದು ಟಾಪ್ ಹೋಗಿ ನಮ್ಕಿನ್ನ ಡಮ್ಮಿ ಹೋರಿಗೆ ಬಂಪರ್ ಕೊಟ್ರದಣ್ಣ ಹೆಂಗ ಅನಿಸತ್ತಣ್ಣ ಅವಾಗ?
ಹೌದೌದು ಅವಾಗ ಅನ್ಸುತ್ತೆ.
ಹಂಗೆ ಬೆಂಕಿ ಹಾಕ್ದಂಗೆ ಹಾಕತ್ತಣ್ಣ ನಮ್ಗೆ.
ಹೌದೌದು, ಅದೇ ಉದ್ದೇಶಕ್ಕೆ ನಾನು ಹೇಳ್ತಿರೋದು. ಪ್ರತಿಯೊಬ್ಬ ವ್ಯಕ್ತಿನೂ ಈಗ ನನಗೆ ಬಹು ನಾನು ಬಿಟ್ಟಿದ್ದೀನಿ, ನಾನು ತಗೊಂಬಂದಿದ್ದೀನಿ, ಏಕೆಂದ್ರೆ ಒಂದು ಹೋರಿ ಕಟ್ಟಿ ಮೇಯ್ಸೋದು ಅಷ್ಟು ಸುಲಭ ಅಲ್ಲ. ಈಗ ನೀವೇ ಹೇಳಿದ್ರಿ ತಲೆ ಎಲ್ಲ ಓಪನ್ ಆಗಿತ್ತು ಅಂತ ಅಂದಾಗ ನನಗೆ ಫ್ರೇಸ್ ಬೇಕೇ ಬೇಕು ಅಂತ ಕುಂತಾಗ ಎಲ್ಲೋ ಒಂದ್ ಹತ್ರ ಅವಾಗ ಅವರು ಸರಿ ಆಗ್ಬೋದು, ಇಲ್ಲ ಫ್ರೈಸ್ಗೋಸ್ಕರನೇ ಜನ ಬರ್ತಿರೋದು ಈಗ ಅಂತ ಅಂದಾಗ ನೇಮು ನಿಮ್ದಾಗಿದೆ ಬಿಡಿ, ಈಗ ನೀವು ಹೇಳ್ಕೊಡೋ ಅಷ್ಟು ಬೇಡ, ಅಷ್ಟಾಗಿದೆ ಈಗ.
ಸುಲಭ ಇಲ್ಲ ಅಣ್ಣ ಇವತ್ತಿನ ವಿಚಾರದಾಗಣ. ಬಲ್ಲ ಅಣ್ಣ. ಇಲ್ಲ ನಾನು ಅದೇ ಒಂದು ಮಾತು ಹೇಳ್ಬೇಕಂದ್ರ ನಮ್ಮ ಬಗ್ಗೆ ನಾವ್ ಹೇಳ್ಕೊಳಂತದಿಲ್ಲ ಅಣ್ಣ, ನಾಲ್ಕು ಜನ ಹೇಳ್ಬೇಕಣ್ಣ ಅಷ್ಟೇ ಹಬ್ಬದಾಗ.
ಹ್ಮ್ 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 ಹೌದೌದು,
ನೀವು ನೋಡಿರ್ತೀರಣ್ಣ ಸುಮಾರು ಹತ್ರ ಇದ್ರ ಬಗ್ಗೆ ಹೇಳಿರ್ತೀರಿ. ಹಾ,
ಅದೇ ಹಂಗಂದಾಗ ನನಗೆಲ್ಲೋ ನಾವು ಫ್ರೇಸ್ ಬೇಡ ಫ್ರೇಸ್ ಬೇಡ ಅಂದಾಗ ನಾವೇ ಎಲ್ಲೋ ಇವ್ರು ಹೆಂಗಿದ್ರು ಫ್ರೇಸ್ ಎಕ್ಸ್ಪೆಕ್ಟ್ ಮಾಡಲ್ಲ, ಬೇರೆಯವ್ದು ಕೊಡೋಣ ಈ ತರ ಎಲ್ಲ ಬರುತ್ತಾ ಅಂತ.
ಅದು ಅದೇ ಹೇಳ್ತಾರಣ್ಣ, ನಾನು ಹೇಳಿಲ್ಲ ಅಣ್ಣ. ಇವಾಗ ಯಾರದ್ರಾಗ್ಲಿ ನಂದಿಂದ ಹಿಡಿದು ಇವ್ರ ಹತ್ರ ಬಂದ ಏ ನಮ್ ಬೇಡ ಅಂತವಣ್ಣ, ಅದು ತಾತ್ಕಾಲಿಕ ಅಷ್ಟೇ ಅಣ್ಣ, ತಾತ್ಕಾಲಿಕ ಬೇಡ ಅಂತವಿ.
ಹೌದೌದು, ಕರೆಕ್ಟ್ ಕರೆಕ್ಟ್. ಹ್ಮ್ ಹೌದು
ಅಲ್ಲೇ ಹಬ್ಬದಾಗ ಅವಾಗ ತು ಅವ್ರಿಗೆ ತೋರ್ಸೇ ಬಿಡ್ತೈತಣ್ಣ ನೆಕ್ಸ್ಟ್ ಹಬ್ಬದಾಗ, ಇವನ್ ಬೇಡ ಅನ್ನೋದ್ ಬಿಡಂಗಾರ, ಇವ್ನಿಗೇನ್ ಕೊಡೋದಂದ್ರೆ ನಮ್ಕಿನ್ನ ಡಮ್ಮಿ ಅವ್ರಿಗೆ ಚಲೋ ಪ್ರೈಸ್ ಕೊಟ್ರೆ ನಾವು ಅವಾಗ ಏನ್ ಮಾಡ್ತೇವೆ ಗೊತ್ತಣ್ಣ, ನಾವು ರೈತರ ಮೇಲೆ ಕಾಂಪಿಟೇಷನ್ ಮಾಡಕ್ ಹೋಗ್ತೇವೆ.
ಹೌದು ಹ್ಮ್ ಹ್ಮ್ ಅದೇ ಉದ್ದೇಶ. ಹೌದು. ಹ್ಮ್
ಇಲ್ಲ ನನ್ಕಿನ ಡಮ್ಮಿ ಹೊತ್ತು ಅವ್ನು ಏನೋ ಮಾಡ್ರ ಒಳಗೆ ಪ್ರೈಸ್ ಕೊಟ್ಟ ಪ್ರೈಸ್ ರೊಕ್ಕ ಹೊಡೋದು ಅವ್ರದ್ದು ತಪ್ಪಣ್ಣ ದುಡ್ಡು ಕೊಟ್ರೆ.
ಹೌದೌದೌದು, ಯಾಕೆಂದ್ರೆ ಕಮಿಟಿಗಿಂತ ಮೊದಲು ನಾವು ಸರಿ ಆಗ್ಬೇಕೇನೋ ಅನ್ಕೊಂಡ್.
ಹಿಂಗಣ್ಣ ರೈತರು ಸರಿ ಇರ್ಬೇಕಣ್ಣ. ಮೇನ್ ಕಮಿಟರ್ ಸೆಕೆಂಡರಿ ಅಣ್ಣ.
ಹ್ಮ್
ಅವ್ರು ಹಬ್ಬ ಇಡ್ತಾರ, ಅವ್ರಿಗೆ ದುಡ್ಡು ಬೇಕಂತ ಹಬ್ಬ ಇಡ್ತಾರಣ್ಣ. ನಾವು ನಮ್ಮ ಹೊತ್ತು ನಮ್ಮ ಮನೆಗೆ ಇಟ್ಕೋಬೇಕು, ನೀ ಎತ್ತಿಲ್ಲ ಆದ್ರೆ ಹಾಕ್ಬೇಕಣ್ಣ. ಇಲ್ಲ ನಮ್ ಹೆಸರು ಮಾಡ್ಬೇಕಾ, ಪ್ರೈಸ್ಗೆ ಯಾಕೆ ದುಡ್ಡು ಕೊಟ್ಟು ತಗೋಬೇಕಣ್ಣ? ಹೆಸರು ಮಾಡ್ರೆ ಅವ್ರ ಎತ್ತು ಹಬ್ಬ ಮಾಡಿ ತೋರಿಸ್ಲಿಲ್ಲ, ಹೆಸರು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹೌದೌದು, ಖಂಡಿತ ಹೌದು.
ದುಡ್ಡು ಬೇಡಪ್ಪ ಅವ್ರಿಗೆ, ದುಡ್ಡು ಐತಪ್ಪ ಪ್ರೈಸ್ ಬೇಡ. ಅವ್ರ ಎತ್ತು ಹಬ್ಬ ಮಾಡ್ಲಣ್ಣ ತೋರಿಸ್ಲಿ. ನಾನು ಐದು ವರ್ಷ ಅಣ್ಣ ಹಂಗೆ ಮಾಡಿನಣ್ಣ, ನನಗೆ ಪ್ರೈಸ್ ಬೇಡ ಅಂತ ಹಬ್ಬ ಮಾಡಿ.
ಹ್ಮ್
ಈಗ ಮಾಡ್ತಾನಣ್ಣ ಪ್ರೈಸ್ ಹೊಡ್ಕಂದೇ ಬರ್ಬೇಕಂತ ಹಬ್ಬ ಮಾಡ್ತಾ ಇರೋದಣ್ಣ. ಯಾಕಂದ್ರೆ ನನಗೆ ಗೊತ್ತೈತಣ್ಣ ನನ್ನ ಹೋರಿ ಇವಾಗ ಸಿಗ್ತಾ ಐತೆ, ಸಂಜೆ ಮಠ ಬಿಡು ಅಂದ್ರೆ ಬಿಡೋ ಕೆಪಾಸಿಟಿ ಐತಿ, ನಾನು ಪ್ರೈಸ್ ತಗೊಳಕ ಹಬ್ಬ ಮಾಡಕತ್ತೀನಿ.
ಹ್ಮ್ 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 ಹ್ಮ್
ಇಷ್ಟು ದಿವಸ ಹಬ್ಬ ಮಾಡಿಲ್ಲ ಅಣ್ಣ ಪ್ರೈಸ್ಗೆ, ಇನ್ನು ಮೇಲೆ ಮಾಡೋದು ಪ್ರೈಸ್ಗೆ ಅಣ್ಣ.
ಹ್ಮ್ ಅದೇ ಈ ಇದನ್ನ ಈಗ ನೀವು ಹೇಳಿದ್ರಲ್ವಾ, ಆ ತರ ಕಾನ್ಫಿಡೆನ್ಸ್ ಆಗಿ ಯಾರು ಹೇಳಿಲ್ಲ.
ಹಾ
ಏಕೆಂದ್ರೆ ನಾನು ಅದೇ ಪ್ರಶ್ನೆ ನಿಮಗೆ ಅದ್ ಬರ್ಬೇಕು ಅಂತಾನೆ ಕೇಳಿದ್ದಿ ಪ್ರಶ್ನೆನ. ಈಗ ನೀವು ಹೇಳಿದ್ರಿ ನಾನು ಪ್ರೈಸ್ಗೋಸ್ಕರನೇ ಹಬ್ಬ ಮಾಡೋದು ಇನ್ಮೇಲೆ ಅಂತ.
ಹ್ಞೂ ಅಣ್ಣ, ಇನ್ಮೇಲೆ ನಾ ಪ್ರೈಸ್ಗೆ.
ಹಂಗ್ ಬಂದಾಗ ಪ್ರತಿಯೊಬ್ರು ಮನ್ಸಲ್ಲೂ ಹಂಗ್ ಬಂದಾಗ ಪ್ರತಿಯೊಬ್ರು ಅದೇ ರೀತಿ ಹೋಗ್ತಾರೆ.
ಹ್ಞೂ
ಅವಾಗ ಅದೇನಾಗುತ್ತೆ, ಇನ್ ನಾನು ಬಿಟ್ಟಿದ್ದೀನಿ, ನನ್ಗೆ ನೀನ್ ಕೊಡು ಅಂತ ಕೇಳೋಕ್ ಎಲ್ಲೋ ಒಂದಾಗುತ್ತೆ. ಒಂದ್ ರೌಂಡ್ ಬಿಟ್ಬಿಟ್ಟು ಒಳ ಒಳಗೆ.
ಇಲ್ಲ ಅಣ್ಣ, ಅವ್ರದ್ದು ಇವಾಗ ನಮ್ಗೆ ತೋರಿಸ್ಲಣ್ಣ, ನಿನ್ನ ಹೋರಿಗೆ ಪ್ರೈಸ್ ಕೊಡಲ್ಲ, ನನ್ನ ಹೋರಿದ್ ಏನು ಫಾಲ್ಟ್ ಐತೆ ತೋರಿಸ್ಲಿ.
ಹಾ ಅಷ್ಟೇ. ಹೌದು.
ನಾನೇ ಅವ್ರದ್ದು ಏನೈತೆ ಅವ್ರಿಗೆ ನಾನು ಟೋಕನ್ ಕಟ್ಟಿರ್ತಾನಣ್ಣ, ಅವ್ರಿಗೆ ನಾನು ಮಾತಾಡೋಕೆ ಹಕ್ಕ ಐತಣ್ಣ ನನ್ನ ಹತ್ರ. ನನ್ನ ಹೋರಿಗೆ ಏನು ಹಬ್ಬ ಮಾಡಿಲ್ಲಪ್ಪ ತೋರ್ಸು, ನಿನ್ನ ಹತ್ರ ಏನು ಪ್ರೂಫ್ ಐತೆ ನನ್ನ ಹೋರಿ ಹಬ್ಬ ಮಾಡಿಲ್ಲ ಅನ್ನಕ ರೌಂಡ್ ಲೆಕ್ಕನ ಒಪ್ಕೊಂತಾನಣ್ಣ, ಒಪ್ಕೊಂತ ಜಾಸ್ತಿ ಬಿಟ್ರೆ ಅದಕ್ಕೆ ಕೊಡ್ಲಿ. ಅವ್ರದ್ದು ನಮ್ದು ಸಮ ಸರಿ ಬಿಟ್ಟಾಗ ನಂದಕ್ಕೆ ಏನು ಯಾಕೆ ಕೊಟ್ಟಿಲ್ಲ, ನಂದು ಅವ್ರಕಿನ್ನ ಟಾಪ್ ಮಾಡಿದ್ ನಂದಕ್ಕೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಅವ್ರು ನಂದು ಅವ್ರಕಿನ್ನ ಟಾಪ್ ಮಾಡಿ ನನ್ ಕೆಳಗೆ ಯಾಕೆ ಕೊಟ್ಟಿ, ಇಷ್ಟು ನಾನು ಕೇಳೋ ತಾಕತ್ತೈತಣ್ಣ ಕೇಳ್ತಾನಣ್ಣ.
ಹ್ಮ್ ಹ್ಮ್ ಹ್ಮ್
ಇಷ್ಟು ವರ್ಷ ಮಾಡಿಲ್ಲ ಅಣ್ಣ ಪ್ರೈಸ್ಗೆ, ಇನ್ನು ಮೇಲೆ ಹಬ್ಬ ಮಾಡೋದ ಪ್ರೈಸ್ಗಣ.
ಹ್ಮ್ ಹ್ಮ್
ಹ್ಮ್ ಇಷ್ಟು ವರ್ಷ ಯಾಕಂದ್ರೆ ಒಂದ್ ರೌಂಡ್ ಎರಡು ರೌಂಡ್ ನಮಗೂ ಗೊತ್ತು ಬಾಯಿ ಬರಲ್ಲ ಅಣ್ಣ ಕೇಳಕ, ನಾಲ್ಕು ಐದು ರೌಂಡ್ ಬಿ ಬಿಟ್ಟರೆ ಇರ್ತಾರಣ್ಣ.
ಹೌದೌದು
ಅವಾಗ ನಾವು ಅದಕ್ಕೆ ಕೇಳೋದಕ್ಕೆ ಅರ್ಹರಲ್ಲ, ನಾವು ಹಬ್ಬ ಮಾಡೋಕ್ಕೂ ಅರ್ಹರಲ್ಲ ಅಣ್ಣ.
ಹೌದು.
ಇವಾಗ ಐತಲ್ಲಣ್ಣ ನಾವು ಅರ್ಹರ ಆಗ್ಯಾವಣ ಈಗ ಅದ್ ಪ್ರೈಸ್ ಕೇಳ್ತೇವೆ ಅವಾಗ ಎಲ್ಲಾದ್ರೂ ಕೇಳ್ತಾವಣ್ಣ.
ಹ್ಮ್ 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 ಪ್ರೈಸ್ ಹೇಳಿ.
ಹಾ ಅವ್ನು ಎಂತನ ಇರ್ಲಿ, ಹಾ ನಮ್ಕಿನ್ನ ದೊಡ್ಡನೇ ಇರ್ಲಣ್ಣ, ಹಾ ತಡ್ದು ಕೇಳ್ತಾವಣ್ಣ.
ಹ್ಮ್ ಹ್ಮ್ ಹಾ ಈಗ ಈಗಂತೂ ಕೇಳಕ್ ರೆಡಿ ಇದ್ರ.
ಏ ನೂರಕ್ಕೆ ನೂರು ಕೇಳ್ತಾವಣ್ಣ.
ಹ್ಮ್ ಹ್ಮ್.